ಅದು ಫಸ್ಟು ಅಪ್ಸ್ಟೇರ್ ಇರಲಿಲ್ಲ, ಅವರೆಲ್ಲ ಮುದುಕರುಗಳು ಸತ್ತೋದ್ರು, ಯಾರು ಇಲ್ಲ.
ಹಾ
ಈ ಹುಡುಗಂಡಿ ಎಲ್ಲ ಕಿತ್ವಿ ನಾವು.
ಹಾ ಹಾ ಹಾ.
ಆ ಕಿತ್ತ ಕಂಬ ಹಸಿನೇ ಇತ್ತು.
ಓ.
ಅವ್ರು ಕಟ್ಟಿದ್ದು ಯಾವಾಗಲೂ ನನಗೆ ಗೊತ್ತಿಲ್ಲ, ನಾವು ತೆಗೆಯುವಾಗಲೂ ಅದು ಹಸಿನೇ ಇತ್ತು.
ಹಾ.
ಹಾಗೆ ಮಾಡ್ತೀವಿ.
ಸರಿ. ಹಾ.
ಬೋನ್ಸಾಯಿಗಳಿದೆ, ಫುಲ್ ಬೋನ್ಸಾಯಿ ಗೊತ್ತಲ್ಲ, ಅದು ಫಸ್ಟು ಅಪ್ಸ್ಟೇರ್ ಇರಲಿಲ್ಲ, ತುಂಬ ಚೆನ್ನಾಗಿದೆ ಒಳಗಡೆ, ಚಿಕ್ಕದಾಗಿತ್ತು.
ಇಲ್ಲಿ ಫುಲ್ ಸೈಡು. ಹಾ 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 ಹಾ. ಹ್ಞೂ ಹ್ಞೂ
ಆಮೇಲೆ ಏನು ಮಾಡೋದು, ಒಂದು ಸತಿ ರೆಡಿ ಮಾಡೋ ಹೊತ್ತಿನಲ್ಲಿ
ಹ್ಞೂ.
ಅಪ್ಸ್ಟೇರ್ ಮಾಡೋಣ ಚೆನ್ನಾಗಿರುತ್ತೆ ಅಂಥೇಳಿ ಇಲ್ಲಿ ಮನೆ ಗೃಹ ಪ್ರವೇಶ, ನನ್ನ ದೊಡ್ಡ ಮಗನ ಮದುವೆ, ಅಲ್ಲೆಲ್ಲ ಫ್ರೆಂಡ್ಸ್ ಗಿಂಡ್ಸ್ ಬಂದರೆಲ್ಲ ಅಲ್ಲೇ ಈಗ ಗೊತ್ತಲ್ಲ ಎಂಜಾಯ್ ಮಾಡ್ಬೇಕು ಅವರು.
ಹಾಂ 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 ಹಾಂ.
ಏ ಮನೆ ಒಳಗೆ ಯಾರು ಇರ್ತಾರೆ ಮಾರ್ರೆ, ಹಾಂ ಮನೆ ಒಳಗೆ ಯಾರು ಇರ್ತಾರೆ, ನಾವು ಅಲ್ಲಿರೋಣ ಅಂತ ಅವರಿಗೆಲ್ಲ ಅದು ಖುಷಿ.
ನೋಡೋಣ ಒಳಗಡೆ. ಹಾಂ ಹಾಂ ಹಾಂ
ಹಾಗಾಗಿ ಅದು ಆಯ್ತು, 35-40 ವರ್ಷ ಆಯ್ತು ಅದಕ್ಕೆ. ಅಪ್ಸ್ಟೇರ್ ಇದೆ ಮೇಲ್ಗಡೆ, ತಣ್ಣಗಿರುತ್ತೆ ನೋಡಿ.
ಹಾಂ
ಹೊರಗಡೆಗೂ ಇಲ್ಲಿಗೂ ವ್ಯತ್ಯಾಸ ಏನಂದ್ರೆ ಇಲ್ಲಿ ತಣ್ಣಗಿರುತ್ತೆ.
ಹಾಂ. ಚೆನ್ನಾಗಿದೆ ಚೆನ್ನಾಗಿದೆ. ಇದೇನು ಇದು ಇದು ತೆಂಗಿನ ಬುರುಡೆ, ತೆಂಗಿನ ಬುರುಡೆನಾ?
ತೆಂಗಿನ ಚಿಪ್ಪು, ತೆಂಗಿನ ಸೊಪ್ಪು, ತೆಂಗಿನ ಚಿಪ್ಪು, ತೆಂಗಿನ ಚಿಪ್ಪು, ತೆಂಗಿನ.
ತೆಂಗಿನ ಚಿಪ್ಪು ಚಿಪ್ಪು. ಓಕೆ ಓಕೆ. ಹಾಂ, ಫ್ಯಾಷನ್ ಮಾಡಿದ್ದೀರಾ?
ಹಾಂ, ಅದ್ರೊಳಗಡೆ ಎಲ್ಲ ಬಲ್ಪ್ ಇದೆ, ಲೈಟ್ ಹತ್ತುತ್ತೆ.
ಹಾಂ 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 ಹಾಂ.
ಹ್ಮ್.
ಚೆನ್ನಾಗಿ ಮಾಡಿದ್ರಿ. ಒಂದು ಒಂಥರ ಶೋ ಆಗಿ ಚೆನ್ನಾಗಿದೆ, ಪಾರ್ಟಿ ಗೀಟಿ ಮಾಡೋಕ್ಕೆಲ್ಲ.
ತುಂಬಾ ಇಷ್ಟಪಡ್ತಾರೆ, ಟೌನಿಂದ ಬರ್ತಾರಲ್ಲ, ತುಂಬಾ ಇಷ್ಟಪಡ್ತಾರೆ.
ಹಾಂ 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 ಹಾಂ.
ಇಲ್ಲಿ ಏನು ನೀವು ಆರ್ಟಿಫಿಷಿಯಲ್ ಯಾವುದು ಉಪಯೋಗಿಸಿಲ್ಲ, ನ್ಯಾಚುರಲ್ ಏನು ಸಿಗುತ್ತೆ, ಬಿದಿರು ಮರ, ಮಳೆ ಹೊಡೆದಿರೋದನ್ನು ಬಿಟ್ರೆ ಬೇರೆ ಏನು ಉಪಯೋಗಿಸಿಲ್ಲ.
ಎಲ್ಲ ವುಡ್ಡು. ಹಾಂ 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 ಹಾಂ
ಅದೇ 35 ವರ್ಷದ ಮೇಲಾಯ್ತು.
ಹಾಂ ಹಾಂ
ಏನು ಸಮಸ್ಯೆ ಏನಂದ್ರೆ ಈಗ ಅದು ಮೇಂಟೈನ್ ಮಾಡೋದಕ್ಕೆ ಈ ಹುಲ್ಲು ಹೊಚ್ಚೋರಿಗೆ ಯಾರಿಗೆ ನಮ್ಮ ಕಾಲೋನಿ ಹರಿಜನರು ಫಸ್ಟ್ ಕ್ಲಾಸ್ ಹೊಚ್ತಿದ್ರು, ಅವರೆಲ್ಲ ಮುದುಕರುಗಳು ಸತ್ತೋದ್ರು, ಯಾರು ಇಲ್ಲ.
ಹಾಂ. ಇಲ್ಲ. ಹಾಂ
ಈ ಹುಡುಗಂದಿರಿಗೆ ಬರಲ್ಲ, ಭಾಳ ಕಷ್ಟ.
ಹಾಂ ಹಾಂ. ಹೌದಾ?
ನಾನು ಯಾರನ್ನಾರು ಹಿಡ್ಕೊಂಡು ಬಂದು ಈಗ ಒಂದು ಹದ ಮಳೆ ಬಿದ್ದ ಕೂಡಲೇ ಯಾರನ್ನಾರು ಇಲ್ಲಿಂದನಾರು ಹಿಡ್ಕೊಂಡ್ಬಂದು ಹೊಚ್ಸೋದು.
ಅಂದ್ರೆ ಇದೆಲ್ಲ ಹಳೆ ಕಾನ್ಸೆಪ್ಟ್. ಹಂಚಿನ ಮನೆ ಬರೋಕ್ಕಿಂತ ಮೊದಲು ಹುಲ್ಲಿನ ಮನೆ ಇರ್ತಾ ಇತ್ತು.
ಹಾಂ, ಮೊದಲು ಇದ್ದಿದ್ದೆ ಅದು, ಇದ್ದಿದ್ದೆ.
ಓಕೆ ಓಕೆ. ನಾನು ಕೇಳ್ಪಟ್ಟೆ, ನಾನು ಹೀಗೆ ನಮ್ಮ ಸ್ನೇಹಿತರನ್ನು ಕೇಳಿದಾಗ ಒಂದು ತುಂಬ ಯಾವುದೇ ಕಾರಣಕ್ಕೂ ಹೋದ್ರೆ ಅವ್ರ ಮನೆ ಹುಲ್ಲಿಂದ ಒಂದು ಕಾನ್ಸೆಪ್ಟ್ ಮಾಡಿದರೆ ನೋಡ್ಕೊಂಡ್ ಬನ್ನಿ ಅಂತ ಹೇಳಿ.
ಇದು ನಾವು ತುಂಬ ಇದು ಮಾಡ್ತಿದ್ದು ಉಪಯೋಗ.
ಹಾ ಹಾ
ನಮ್ಮ ಫ್ರೆಂಡ್ಸು ಮತ್ತು ನನ್ನ ಮಗ ಚೇರ್ಮನ್ ಆಗಿದ್ದ, ಈ ಮೀಟಿಂಗ್ಗಳು ಅವು ಇವು ಅವೆಲ್ಲ ಇಲ್ಲೇ ಮನೆ ಒಳಗೇನಿಲ್ಲ, ಇಲ್ಲೇ ಕೂತ್ಕೊಂಡು ಮಾತಾಡೋದು.
ಹಾ ಹಾ. ಬರ್ತಾ ಇರ್ತಾರೆ ಜನ ಎಲ್ಲ. ಇಲ್ಲಿ
ಹಾಗೆ
ಫುಲ್ ಎಲ್ಲ ವಾಟೆ ಮತ್ತೆ ಬಿದಿರು ಮಾಡಿದ್ರಾ?
ಬಿದಿರು ಬಿದಿರು ಪೂರ ಬಿದಿರು ಬಿದಿರು ಎಲ್ಲ ಮರದ ಹೇಳಿದೆ, ಮರ ಮತ್ತು ಬಿದಿರು.
ಇದೆಲ್ಲ ಬಿದಿರು. ಓಕೆ. ಹಾ ಹಾ ಹಾ. ಸ್ವಲ್ಪ ಬಿದಿರು.
ಇದು ಜಾಲದ ಮರ ಅಂತೇಳಿ ಹುಡುಗರಿಗೆಲ್ಲ ಗೊತ್ತಿಲ್ಲ, ಅಪ್ಪು ಗೊತ್ತಿರುತ್ತೆ.
ಹಾ ಹಾ ಹಾ
ಇದು ಎಲ್ಲ ಕಡೆ ಸಿಕ್ಕಲ್ಲ.
ಗಟ್ಟಿ, ತುಂಬಾ ಗಟ್ಟಿ ಬರುತ್ತೆ ಜಾಲದ ಮರ.
ತುಂಬ ಗಟ್ಟಿ ಅಂದರೆ
ಹಾ ಹಾ.
ತುಂಬ ಗಟ್ಟಿ.
60-70 ವರ್ಷ ಆಗ್ತದೆ. ಈಗ ಹೇಳಿದ್ನಲ್ಲ, ಇದೇ 35 ವರ್ಷ ಆಗಿದೆ.
ಹ್ಮ್ ಹ್ಮ್.
ಇಲ್ಲೊಂದು ಕೊಟ್ಟಿಗೆ ಇತ್ತು ಫಸ್ಟು, ನಮ್ಮ ಅಪ್ಪರ ಕಾಲದಲ್ಲಿ ಮಾಡಿದರು.
ಹಾ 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 ಹಾ.
ಅದನ್ನೆಲ್ಲ ಕಿತ್ವಿ ನಾವು. ಆ ಕಿತ್ತ ಕಂಬ ಹಸಿನೇ ಇತ್ತು.
ಓ.
ಅವ್ರು ಕಟ್ಟಿದ್ದು ಯಾವಾಗಲೂ ನನಗೆ ಗೊತ್ತಿಲ್ಲ, ನಾವು ತೆಗೆಯುವಾಗಲೂ ಅದು ಹಸಿನೇ ಇತ್ತು.
ಹಾ.
ಹಾಗೆ ಅದಕ್ಕೆ ಜಾಲ ತುಂಬ ಇದು ಹೋಯ್ತು, ಎಲ್ಲ ಕಳ್ಳರು ಸ್ಮಗ್ಲು ಎಲ್ಲ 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 ತಗೊಂಡೋಗಿ ಮಾರಿದ್ರು.
ಹಸಿ. ಹಾ ಹಾ. ಹ್ಮ್ ಹ್ಮ್. ಅಲ್ಲ, ಈ ಭಾಗದಲ್ಲಿ ಜಾಲದ ಮರ ಬಹಳ ಕಮ್ಮಿನೇ ಅಲ್ವಾ?
ಇತ್ತು, ತುಂಬ ಇತ್ತು.
ಇತ್ತು.
ಇತ್ತೀಚೆಗೆ ಕಡಿಮೆ
ಜಾಲ ಅಂದರೆ ಈ ಜಾಲನೇ ಬೇರೆ, ನೀವು ಬಯಲ್ಸೀಮೆ ಜಾಲನೇ ಬೇರೆ.
ಜಾಲನೇ ಬೇರೆ. ಹಾ ಹಾ
ಆ ಜಾಲ ಮತ್ತು ಜಂಬೆ ಜಾಲ ಅನ್ನೋದು ಅಲ್ಲಿ ಮುಳ್ಳಿರ್ತದೆ. ನಿಮ್ಮ ಬಯಲ್ಸೀಮೆಲಿ ಜಾಲಿ ಗಿಡ ಅಂತ ಹೇಳ್ತಾರೆ, ಅಲ್ಲಿರುತ್ತೆ.
ಹಾ ಹಾ ಹಾ. ಜಾಲಿ ಗಿಡ. ಹಾ ಹಾ.
ನೀವು ಬೆಂಗಳೂರು ಹೋಗೋ ರೋಡಲ್ಲೆಲ್ಲ ಇತ್ತು ಅವಾಗ ಭಾರಿ, ಈಗೆಲ್ಲ ಸ್ವಲ್ಪ ಬಯಲಾಗಿದೆ.
ಬೆಲ್ಲ. ಹಾ.
ಅದು ಬೇರೆ, ಇದೇ ಬೇರೆ. ಇದು ಜಾಲ ಮತ್ತು ಜಂಬೆ ಅಂತ ಎರಡು ಜಾತಿ ಭಾರಿ ಗಟ್ಟಿ, ಭಾರಿ ತುಂಬ ಆಗಲ್ಲ.
ಹ್ಮ್ ಹ್ಮ್ ಹ್ಮ್. ಇದು 30-40 ವರ್ಷ ಆಯ್ತು ಇದು.
ಆಯ್ತು, ಆಗ್ಲೇ ಆಯ್ತು, ತೆಗ್ದೇ ಇಲ್ಲ ಅದು ಹಾಗೆ.
ಹ್ಮ್ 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 ಹ್ಮ್
ತಂದಿಟ್ಟು 30 ವರ್ಷ 40 ವರ್ಷ.
ಹ್ಮ್
ಹ್ಮ್ ಹ್ಮ್.
ಅದಕ್ಕಿಂತ ಮೊದಲು ಅದು ಬೆಳೆದದ್ದು
ಹ್ಮ್
ಗೊತ್ತಿಲ್ಲ ಎಷ್ಟು ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಹ್ಮ್ ಓ ಎಸ್.
ಸೊ ಮೇಲೆ ನೋಡ್ಬೋದಾ?
ಒಂದು ಮಳೆ ಬೀಳದೆ ಹೊಚ್ಚಿದ್ರೆ ಸರಿಯಾಗಲ್ಲ, ಒಂದು ಮಳೆ ಬೀಳಲೇಬೇಕು ಅದಕ್ಕೆ.
ಹಾ ಹಾ. ಹುಲ್ಲು ಸಿಗುತ್ತೆ ನಿಮಗೆ?
ಹುಲ್ಲು ನಮ್ಮದು ಸ್ವಲ್ಪ ಗದ್ದೆ ನಡ್ತಾರೆ ಯಾರೋ, ನಾನು ನಡ್ತಾ ಇಲ್ಲ, ನಂದು ಒಂದು 5 ಎಕರೆ ಗದ್ದೆ ಇದೆ.
ಹಾ ಹಾ.
ಯಾರ್ಯಾರೋ ಗೇಣಿ ನಡ್ತಾರೆ. ನಾವು ಭತ್ತ ಎಷ್ಟು ಕೊಡ್ತೀಯ ಕೊಡಪ್ಪ, ಗದ್ದೆ ಹಾಳು ಬಿಡಬೇಡ ಅನ್ನೋದಷ್ಟೇ. ಹುಲ್ಲು ಕೊಡು.
ಹ್ಮ್ ಹ್ಮ್.
ಜಾನುವಾರು ಇದಾವೆ, ಸ್ವಲ್ಪ ದನಗಳಿದಾವೆ, ದನಗಳಿಗೆ ಹುಲ್ಲು ಮತ್ತು ಭತ್ತ ಸ್ವಲ್ಪ ನಮಗೆ ಊಟಕ್ಕೆ ಸಾಕಾಗುತ್ತೆ ಭತ್ತ ಅವ್ರು ಕೊಡೋದು.
ಹಾ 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 ಹಾ. ಎಷ್ಟು ವರ್ಷ ಆಯ್ತು ಅಂದ್ರೆ ಇದು ಮಾಡಿ?
35 ವರ್ಷ ಆಯಿತು.
35 ವರ್ಷ ಆಯ್ತು.
ಓಹ್ ಆಯಿತು.
ಹಾ.
ಅದೇ ಮೊನ್ಯಾತಿದ್ದಾಗ ಇದಿರಲಿಲ್ಲ, ಅಷ್ಟೇ ಇರಲಿಲ್ಲ ಅಷ್ಟೇ,
35 ವರ್ಷ.
ಇಲ್ಲ, ಇದು
ಕೆಳಗೆ ಮಾತ್ರ ಇತ್ತು, ಇಲ್ಲಿ ಮಾತ್ರ ಮಾಡಿದ್ವಿ.
ಕೆಳಗೆ ಮಾತ್ರ ಆಯ್ತಾ?
ಮತ್ತೆ ಕಂಬ ಎಲ್ಲ ರೈಸ್ ಮಾಡಿ ನಾನು ಫಂಕ್ಷನ್ಗಳೆಲ್ಲ, ನಾನು ಮನೆ ಗೃಹ ಪ್ರವೇಶ ಆಯಿತು, ನನ್ನ ದೊಡ್ಡ ಮಗನ ಮದುವೆ, ಈ ಎರಡನೇ ಮಗನ ಮದುವೆ ಎಲ್ಲ ಬೇಕಾಗುತ್ತೆ ಅಂತೇಳಿ ಆಮೇಲೆ ಇಷ್ಟಪಡ್ತಾರೆ ನಮ್ಮ MLA ಅವರೆಲ್ಲ ಬಂದರೆ, IB Shankar ಅವರು MLA ಅವರು, ಯಾವುದೇ ಕಾರಣಕ್ಕೂ ಶಂಕರಣ್ಣ ತೆಗಿಯೋಕೆ ನಾನು ತೆಗಿಯೋಣ ದಿವಸತಿಂದ ತೆಗಿಯೋಣ ಅಂತಿದ್ದೆ, ತೆಗೆದ್ಬಿಡೋಣ ಅಂತ.
ಹಾ ಹಾ. ಓಕೆ. ಹಾ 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 ಹಾ. ಇಲ್ಲ ಇಲ್ಲ, ಇರ್ಲಿ.
ತೆಗಿಯೋಕೆ ಸಮಸ್ಯೆ ಏನಂದರೆ,
ಎಲ್ಲ ಇಷ್ಟಪಡ್ತಾರೆ ಜನ.
ಅಲ್ಲ ತೆಗಿಯಬೇಕು ಅಂತ ನಮ್ಮ ಮನ್ಸಲ್ಲಿ ಬಂದಿದೆ. ಯಾಕಂದ್ರೆ ಇದು ಹೇಳಿದ್ನಲ್ಲ, ಮಾಡೋರಿಲ್ಲ, ಹೊಚ್ಚೋರಿಲ್ಲ, ಮಾಡೋರಿಲ್ಲ.
ಅದೇ ಕಷ್ಟ. ಹಂಚ್ ಹಾಕಿದ್ರೆ ನ್ಯಾಚುರಲ್ ಔಟಿ ಹೋಗ್ಬಿಡುತ್ತೆ, ನ್ಯಾಚುರಲಿಟಿ ಹೋಗ್ಬಿಡುತ್ತೆ.
ಅದನ್ನ ಹಂಚೆಲ್ಲ ಹಾಕೋದಾದ್ರೆ ನ್ಯಾಚುರಲ್ ಹೋಗುತ್ತೆ
ಇಲ್ಲ, ಬಹಳ ಚೆನ್ನಾಗಿ ನಾನು ನೋಡ್ದಂಗೆ ಈ ತರ ಕಾನ್ಸೆಪ್ಟ್ ಎಲ್ಲೂ ಇಲ್ಲ.
ಎಲ್ಲ. ನೋಡಿ ಹಿಂಗೆ ಕೂತ್ಕೊಳ್ಳೋಕೆ ಎಲ್ಲ ಹೇಳಿದ್ನಲ್ಲ, ಆರ್ಟಿಫಿಷಿಯಲ್ ಯಾವುದೂ ಉಪಯೋಗಿಸಿಲ್ಲ, ಎಲ್ಲ ಇಲ್ಲಿ ಏನು ಸಿಗುತ್ತೆ ಅದರಲ್ಲೇ ಮಾಡಿರೋದು.
ಹಾ, ಸೈಡಲ್ಲಿ. ಹಾ ಹಾ ಹಾ. ನೋಡಿ, ನಿಮ್ ಜೊತೆ ನಮ್ಮ ಬಾಲ್ಯದ ನೆನಪುಗಳನ್ನು ಮೆಲ್ಕು ಹಾಕ್ತಾ ಹಾಕ್ತಾ ನಿಮ್ಮ ವರ್ಕಿಂಗ್ ಎಕ್ಸ್ಪೀರಿಯನ್ಸ್ ಕೂಡ ಒಂದೊಂದೇ ಹೇಳ್ತಾ ಹೋದ್ರಿ. ಬಹಳ ಬಹಳ ಧನ್ಯವಾದಗಳು. ಯಾಕಂದ್ರೆ ಇಂಥ ವಿಷಯಗಳೆಲ್ಲ ನಾವು ನೋಡಕ್ ಸಿಗಲ್ಲ ಅಷ್ಟು ಸುಲಭವಾಗಿ.
ನಾವು ಹೇಗಂತ ಹೇಳಿದ್ರೆ, ನಮ್ಮ ತಂದೆ ನಮ್ಮನ್ನು ಹಾಗೆ ಬೆಳೆಸಿದ್ರು.
ಹಾ ಹಾ
ಅಮ್ಮಜಾತನ ಕೇಳಿ ನಾನು ಗದ್ದೆ ಹೂಡಕ್ಕೆ ಹೋಗ್ತಿದ್ದೆ ಅವ್ರ ಜೊತೆಗೆ ನಾನು ಹೋಗ್ತಿದ್ದೆ, ಗದ್ದೆ ಪದ ಕಡೆಗೆ ಹೋಗ್ತಿದ್ದೆ.
ಹಾ. ಕಲ್ಚರ್ ಕಳ್ಸಿದ್ದಾರೆ. ಹೌದು ಹೌದು. ಹ್ಮ್ ಹ್ಮ್
ಮಾಡ್ಬೇಕಂತ ಏನಿರಲಿಲ್ಲ.
ಹ್ಮ್ ಹ್ಮ್.
ಶ್ರೀಮಂತಿಕೆ ಇದ್ರೂ ಸಹ
ನಮ್ಮ ತಂದೆ ಆ ಥರ ಅದನ್ನು ಕಲ್ತ್ರೆ ನೀವು ರೈತರಾಗ್ತೀರ, ಇಲ್ಲಿದ್ರೆ ಆಗಲ್ಲ.
ಹಾ. ಹಾಗೆಲ್ಲ.
ಅದೇ ಕಲ್ಚರ್ ಕಲಿಸ್ಬೇಕು, ತಂದೆ ಕಲ್ಚರ್ ಕಲಿಸಿದ್ರೆ ಮಕ್ಕಳಿಗೆ ಅದು ಈಸಿಯಾಗಿ ಗೊತ್ತಾಗುತ್ತೆ. ಹೌದು.
ಎಲ್ಲಿ ಈಗ ಈ ಟಿಲ್ಲರು ಟ್ರ್ಯಾಕ್ಟ್ರು ಇದೆಲ್ಲ ಬಂದಮೇಲೆ ನೇಗ್ಲಿಲ್ಲ, ನೊಗ ಇಲ್ಲ, ಜತಕ ಇಲ್ಲ, ನಿಮ್ಗೆ ಅವ್ ಹೆಸರೇ ಗೊತ್ತಿಲ್ಲ ಹುಡುಗರುಗಳಿಗೆ.
ಯಾವ್ದು ಇಲ್ಲ, ನನಗೆ ಗೊತ್ತಿದೆ. ನಾನು ಆಲ್ಮೋಸ್ಟ್ ಎಲ್ಲ ನಾನು ನಮ್ಮ ಅಜ್ಜನ ಜೊತೆ ಒಂದ್ 3 ವರ್ಷ ಇದ್ದಾಗ ಈ ನೊಗ ನೇಗ್ಲು ನಾನು ಗದ್ದೆ ಎಲ್ಲ ಓಡಿದ್ದೀನಿ, ಸುಮಾರು 3 ವರ್ಷ ಓಡಿದ್ದೀನಿ.
ಓಕು
ಹಂಗೆ ಎಲ್ಲ ನೆನಪುಗಳು ಸ್ವಲ್ಪ ಸ್ವಲ್ಪ ಇದೆ.
ಅದೇ ಈ ಹುಡುಗರಿಗೆಲ್ಲ ಗೊತ್ತಾಗ್ಬೇಕಾದ್ರೆ ತೋರ್ಸು.
ಹಾ, ಈಗ ಗೊತ್ತಿಲ್ಲ, ಈಗಿನ ಜನರೇಷನ್ ಮಕ್ಳಿಗೆ ಗೊತ್ತಿಲ್ಲ.
ನಾನು ಕೆಲವು ನೊಗ ನೇಗ್ಲೆಲ್ಲ ಹಾಗೆ ತೆಗೆದಿಟ್ಟಿದ್ದೀನಿ ಮಕ್ಕಳಿಗೆ, ಮೊಮ್ಮಕ್ಕಳಿಗೆಲ್ಲ ಹೇಳೋದಕ್ಕೆ
ಹಾ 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 ಹೌದೌದು, ಅಟ್ಲೀಸ್ಟ್ ನೋಡ್ಲಿ.
ಏನದು?
ನೋಡಿ ಏನಿದೆ.
ಹಾ
ಅಲ್ಲಿ ಮೊನ್ನೆ ಯಾರ್ದೋ ಒಂದು ಗಾಡಿ ಇತ್ತು, ಎತ್ತಿನ ಗಾಡಿ ನಮ್ಮ ಹತ್ರನೇ ಇತ್ತು. ಅವಾಗೆಲ್ಲ ಯಾರ್ಯಾರಿಗೂ ಕೊಟ್ಬಿಟ್ರು ನಮ್ಮ ಅಪ್ಪರು, ಟ್ರ್ಯಾಕ್ಟರ್ ಎಲ್ಲ ಆದ್ಮೇಲೆ ತಗೊಂಡೋಗಿ ಮರೆ ನಮಗೆ ಬೇಡ ಅಂತೇಳಿ, ಉಪಯೋಗ ಇಲ್ಲ ಅಂತ.
ಹಾ ಹಾ
ನಾನೊಂದು ಗಾಡಿ ತಗೊಳೋಣ ಅಂತಂದು ಅಲ್ಲೊಬ್ಬರ ಮನೇಲಿ ಒಂದು ಗಾಡಿ ಚೆನ್ನಾಗಿ ಇಟ್ಟಿದ್ರು. ಕೇಳಿದೆ, ಅವ್ರಂದ್ರು ಇಲ್ಲ ಶಂಕರ, ನಂಗೇನು ಉಪಯೋಗಕ್ಕಲ್ಲ, ನನ್ನ ಮೊಮ್ಮಕ್ಕಳಿಗೆ ತೋರ್ಸಕ್ಕೆ. ಮಗ ಒಬ್ಬ ಕೇಳ್ದಲ್ಲಿ ಎತ್ತು ಕಟ್ಟೋದು ಎಲ್ಲಿ ಇದಕ್ಕೆ ಅಂತ, ಅದಕ್ಕೆ ಇಟ್ಕೊಂಡಿದ್ದೀನಿ ನಾನು, ಅದಕ್ಕೋಸ್ಕರ ಇಟ್ಕೊಂಡಿದ್ದೀನಿ, ತೋರ್ಸೋದಕ್ಕೋಸ್ಕರ ಇಟ್ಕೊಂಡಿದ್ದೀನಿ.
ಕರೆಕ್ಟ್ ಕರೆಕ್ಟ್, ಒಳ್ಳೆ ಒಳ್ಳೆ ಕ್ವಶನ್, ಒಳ್ಳೆ ಕ್ವಶನ್. ಹೌದು ಹೌದು ಹೌದು. ಹ್ಮ್.
ಆಮೇಲೆ ಈಗೇನು ಗೊತ್ತಾ, ನಿಮ್ಮ ಸ್ಕೂಲ್ ಇದರಲ್ಲೂ ಯಾವೇ ಒಂದು ಪಠ್ಯಪುಸ್ತಕಗಳಲ್ಲೂ ಅದ್ರ ಬಗ್ಗೆ ಇಲ್ವೇ ಇಲ್ಲಲ್ಲ, ಎಲ್ಲೂ ಇಲ್ಲ, ಕೇಳಬೇಡಿ.
ಇಲ್ಲ, ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ, ಇಲ್ಲ,
ಹಾಗಾಗಿ ಮಕ್ಕಳಿಗೆ ಗೊತ್ತಿಲ್ಲ ಅದು ಏನು ಅಂತ ನಂಗೆ ಗೊತ್ತಿಲ್ಲ, ಹೇಗೆ ವ್ಯವಸಾಯ ಅಂದ್ರೆ ಏನು ಏನು ಗೊತ್ತಿಲ್ಲ ಈಗ.
ಗೊತ್ತಿಲ್ಲ. ಹೌದೌದು. ಅಲ್ಲ, ನಿಮ್ ವಿಚಾರಧಾರೆ ಏನಿದೆ ನೆಕ್ಸ್ಟ್ ಜನರೇಷನ್ ಕೊಡ್ಬೇಕು ಅನ್ನೋದು ನಿಮ್ ವಿಚಾರಧಾರೆ, ಇದು ಒಳ್ಳೆ ಒಳ್ಳೆ ಸಂಗತಿನೇ.
ಹೌದೌದು, ಖಂಡಿತ ಖಂಡಿತ ಅದು ಕೊಟ್ಟರೆ ಅವ್ರಿಗೆ ಅರ್ಥ ಆಗ್ತದೆ.
ಹೌದು,
ಇಲ್ದಿದ್ರೆ ಏನು ನಮ್ಮ ಅಪ್ಪ ಎಂತ ಮಾಡಿಲ್ಲ ಅಂದ್ರೆ ಅಂತ.
ಆ ತರ ಮನಸ್ಸು ಬರುತ್ತೆ. ಹೌದೌದು.
ಈಗೇನಿದ್ರು ಸಾಫ್ಟ್ವೇರು ಅದು ಇದು. ನಾನು ಭಾರಿ ಜನ ಕೇಳ್ತೀನಿ, ನಮ್ಮಲ್ಲಿ ಮಲೆನಾಡಲ್ಲಂತೂ ಮಲೆನಾಡು ಭಾಗದ ಜನಗಳಿಗೆ ಬಯಲುಸೀಮೆ ಪರವಾಗಿಲ್ಲ, ಸ್ವಲ್ಪ ಹೊರಗಡೆ ಹೋಗ್ತಾರೆ ಬೇರೆದಕ್ಕೆ. ನಮ್ಮ ಮಲೆನಾಡು ಭಾಗದ ಹುಡುಗರಿಗೆ ಏನಾಗಿದೆ, ಒಂದೇ ಡಾಕ್ಟ್ರು ಇಲ್ಲ ಇಂಜಿನಿಯರ್. ನೀವು KS ಮಾಡಲ್ಲ, IAS ಮಾಡಲ್ಲ, ಎಂತ ಮಾಡಲ್ಲ ಅವರು. ಅವ್ರು ಒಂದು ಜಾತಿ ಇಂಜಿನಿಯರ್ ಆಗಬೇಕು ಇಲ್ಲ ಡಾಕ್ಟರ್ ಆಗಬೇಕು.
ಅಲ್ಲ,
ನಾನು ಹೇಳೋದು ಯಾಕೆ ಬೇರೆ ಇಲ್ವೋ, ಬೇಕಾದಷ್ಟಿದೆ ಅಪ್ಪ ದುಡಿಮೆಗೆ ಏನಂತ.
ಬೇಕಾದಷ್ಟಿದೆ. ಹೌದು ಹೌದು.
ಆಲ್ಮೋಸ್ಟ್ ನಮ್ಮ ಕಾಲೋನಿಯಲ್ಲಿ ಇವತ್ತು ನನ್ನ ಇದರಿಂದನೇ
ಒಂದೇ ಬೇರೆ ನೋಡೋಣ. ಹಾ.
ಪ್ರತಿಯೊಬ್ಬರು ಒಬ್ಬ ಹುಡುಗ ಅಲ್ಲೆಲ್ಲರೂ ಓಡಾಡ್ಕೊಂಡ್ರು ಬೈತೀನಿ ನಾನು.
ಹ್ಮ್ ಹ್ಮ್
ಯಾಕೆ ಬಂದಿದ್ದೀನಿ, ಅಪ್ಪನಿರಿಗೂ ಬೈತೀನಿ, ಯಾತಕ್ಕೆ ಇಟ್ಕೊಂಡಿದ್ದೀರಿ ನಿಮ್ಮ ಮನೆಯಲ್ಲಿ, ನೀನು ಗಟ್ಟಿದೆಯಾ ತಾನೇ, ಯಾತಕ್ಕೆ ಇರೋದು 2 ಎಕರೆ ಗದ್ದೆ ಹುಡಕ್ಕೆ ಅವ್ನ ಮಗನ ಇಟ್ಕೊಳ್ಬೇಕಾ, ಹೋಗು ಕಳಿಸು ಅಂತ ಬೈದೆಗಳು.
ಹ್ಮ್ ಹ್ಮ್
ಹಾಗಾಗಿ ಎಷ್ಟೋ ಜನ ಹುಡುಗರು ನನ್ನ ನೋಡಿರು ಓಡ್ಬಿಡೋರು ಕದ್ದು ಎಷ್ಟೋ ಜನ. ಹಂಗಾಗಿ ನಮ್ಮಲ್ಲಿ ತುಂಬ ಜನ ಓದ್ತಾ ಇದ್ದಾರೆ, ವಿದ್ಯಾವಂತರು.
ವಿದ್ಯಾವಂತರು
ಹ್ಮ್ ಹ್ಮ್. ಕಲ್ಚರ್ ಕಲಿಸ್ಬೇಕು, ಜೊತೆಗೆ ಸಂಸ್ಕೃತಿನ ಬೆಳೆಸ್ಕೊಂಡು ಹೋಗ್ಬೇಕು ಮುಂದೆ.
ಬೆಳೆಸ್ಕೊಂಡು ಅದೇ
ಹೌದು.
ಆದ್ರೂ ಮಾಡೋದಿಲ್ಲ.
ಸಿಗುತ್ತೆ, ಮಾಡೋರಿಲ್ಲ ಮಾಡೋರಿಲ್ಲ ಇದ್ರು.
ಹಾ ಹಾ. ಚೆನ್ನಾಗಿ ಮೆಟ್ಲು ಮಾಡಿರೋ ಸ್ಟೈಲು ಸೊ ಬಹಳ ಚೆನ್ನಾಗಿದೆ. ಇದು ನೋಡಿ, 30-40 ವರ್ಷದ ಮರನ ನಾವು ಈಗಲೂ ನೋಡ್ತಾ ಇದ್ದೀವಿ. ಸೊ ನೀವು ಹೇಳ್ದಂಗೆ ಅದು ನಿಮ್ಮ ಮನೆ ಹತ್ರ ಇದ್ದಿದ್ ಕಂಬ ಅಂದ್ರಲ್ಲ, ನೋಡಿ ಬಹಳ ಚೆನ್ನಾಗಿದೆ.
ನೋಡಿ ಇದೆಲ್ಲ ಬಿದ್ರು ನಾವು ಬೆಳೆದಿದ್ದೆ.
ಓ, ಬೆಳೆದು ಬಿದ್ರು ನೋಡಿ, ಎಷ್ಟು ದಪ್ಪ ಇದೆ ನೋಡಿ. ಸೊ ಹಾ
ಇದು ಬರ್ಮಾ ಬಾಂಬು ಇದೆ ನಮ್ಮ ಹತ್ರ, ಒಂದು 2-3 ಬುಡ ಇದೆ, ಸಿಕ್ಕಾಪಟ್ಟೆ ಬಿದಿರಾಗುತ್ತೆ.
ಹಾ ಹಾ ತುಂಬಾ ದಪ್ಪ ಇತ್ತಿದು.
ಹೌದು, ಇದು ನೋಡಿ, ಇದು ಅರ್ಧ, ಇದು ಇದರ ಡಬಲ್ ಅಂದ್ರೆ ಆಫೀಸು ಇಷ್ಟು ದೊಡ್ಡ ಬರುತ್ತೆ ಚಿಕ್ಕಮ್ಮ.
ಹಾ ಹಾ ಓಕೆ ಓಕೆ ಹಾ.
ಇದರೆಲ್ಲ ಮಧ್ಯ
ಬಿದ್ರೆ ಎಲ್ಲ.
ಕಾಡಲ್ಲಿ ಏನಾಯ್ತು, ಕಟ್ಟೆ ಬಂದು ಹೋಗ್ಬಿಡ್ತಲ್ಲ ಬಿದಿರೆಲ್ಲ.
ಹ್ಮ್ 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 ಹ್ಮ್.
ಮೊದಲೆಲ್ಲ ಕಾಡಲ್ಲಿ ತರ್ತಿದ್ವಿ, ಹೋಯ್ತು.
ಹಾ ಹಾ.
ಈಗ ನಾವು ಬೆಳೆದಿರೋದೆ.
ಇದೆಲ್ಲ ಹಾಕಿ ಎಷ್ಟು ವರ್ಷ ಆಗಿರ್ಬೋದು?
ಇದು 2-3 ಸತಿ ಚೇಂಜ್ ಮಾಡಿದ್ವಿ.
ಹೋಗ್ತಾ ಇರುತ್ತೆ ಅದು.
ಇದು ಭಾರಿ ಬೇಗ ಗೆದ್ದಲು ಬರುತ್ತೆ, ಇದು ಒಳಗಡೆ ಗೆದ್ದಲಿದೆ, ಕುಂಬ ಬಿಡುತ್ತೆ ಗೆದ್ದಲು ಬಂದು.
ಹಾ ನೋಡಿ, ಹಾ, ಕುಂಬಾಗ
ಅಂದ್ರೆ ಈ ಬಿದಿರುಗಳೇನಂದ್ರೆ ನಮ್ಮ ಹಳ್ಳಿ ಬಿದಿರಷ್ಟು ಗಟ್ಟಿ ಬರಲ್ಲ ಇದು.
ಬರಲ್ಲ. ಹಾ ಹಾ. ಇದು ಬರ್ಮಾ ಬಿದ್ರಾ ಇದು?
ನಮ್ಮ ಹಳ್ಳಿ ಬಿದಿರೆ ಇದು ಬರ್ಮಾ ಬಿದಿರು.
ಓಕೆ.
ನಮ್ದು ಹಳ್ಳಿ ಬಿದಿರು ಇದೆಯಲ್ಲ, ಅದು ಭಾರಿ ಗಟ್ಟಿ. ಹೆಬ್ಬಿದ್ರು ಕಿರ್ಬಿದ್ರು ಎಲ್ಲ.
ಬಿದ್ರೆ ಕಿರಿಬಿದ್ರೆ ಗಟ್ಟಿ ಆಯ್ತು.
ಇವು ಮೆತ್ತಗೆ, ಅಷ್ಟು ಗಟ್ಟಿ ಇಲ್ಲ. ನೋಡೋದಕ್ಕೆ ದೊಡ್ಡದಾಗಿದೆ, ಅಷ್ಟು ಗಟ್ಟಿ ಇಲ್ಲ.
ಹ್ಮ್ ಹ್ಮ್
ಅದರಲ್ಲೂ ಇನ್ನೊಂದು ಜಾತಿ ಇದೆ, ಅದು ನಮ್ಮ ಹೆಬ್ಬಿದ್ರ ಹಾಗೆ ಇದೆ.
ಹ್ಮ್ ಹ್ಮ್.
ಅದು ಸ್ವಲ್ಪ ಸಣ್ಣ ಸೈಜ್ ದೊಡ್ಡದು ಬರಲ್ಲ, ಸಣ್ಣದು ಬರುತ್ತೆ, ಲೆಂತ್ ಬರುತ್ತೆ ಸಿಕ್ಕಾಪಟ್ಟೆ.
ಹಾ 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 ಹಾ. ಹ್ಮ್ ಹ್ಮ್ ಹ್ಮ್.
ಎಲ್ಲ ಗಾರ್ಡನ್ ಎಲ್ಲ ಅವ್ರದ್ದೇ.
ಅವರ ಹೋಗೋಣ ಬನ್ನಿ.
ಇದು ಮನೆ ಅಲ್ಲಿತ್ತು, ತೋರಿಸ್ತೀನಿ. ನೀರಿಲ್ಲ, ನಂದು ಎರಡು ದೊಡ್ಡ ದೊಡ್ಡ ಕೆರೆ ಇದೆ, ಕಾಂಪ್ಲೆಕ್ಸ್ ಡ್ರೈ, ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಬೋರ್ ಇಲ್ಲ,
ಬೋರ್ ಇದಾವೆ, ಬೋರು ಎಲ್ಲ ಕಮ್ಮಿ ಆಗ್ತಾ ಇದೆ. 2-3 ಇಂಚು 4 ಇಂಚಿದೆಲ್ಲ ನಿಂತೋಗಿದೆ. 5-6 ಇಂಚಿದೆಲ್ಲ ಈಗ 2 ಇಂಚು 3 ಇಂಚಿಗೆ ಬಂದಿದೆ.
ಹ್ಮ್. ಇಲ್ಲಿ ಪಾತಿ ಎಲ್ಲ ಮಾಡ್ಬಿಟ್ಟಿದ್ರಾ ಇದು ನರ್ಸರಿ ತರ?
ನೀರೇ ಇಲ್ಲ. ಹೌದು, ನರ್ಸರಿ ಮಾಡೇ ಮಾಡ್ತೀವಿ.
ಅಡಿಕೆ ಯಾವ್ದು ಹೋಗಿದ್ದ ಅಡಿಕೆಗಳು ಹಾಕ್ತೀರಾ?
ಅಡಿಕೆ, ಹಾಂ, ಅಡಿಕೆ ಕಾಫಿ ಅದು ಎಲ್ಲ ನಾವೇ ಮಾಡ್ಕೊಳ್ತೀವಿ, ದುಡ್ಡು ಕೊಟ್ಟೇನು ತರಲ್ಲ.
ಹಾ, ಎಲ್ಲಿದೆಲ್ಲ ತಳಿ ಎಲ್ಲ ಎಲ್ಲಿದು?
ತಳಿ ಇಲ್ಲಿದೆ, ಇಲ್ಲಿದೆ, ನಮ್ಮದೇ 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 ಬಿಟ್ಟರೆ ತೀರ್ಥಹಳ್ಳಿ ಅಡಿಕೆ.
ನಿಮ್ದೇ? ಹಾ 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 ಹಾ. ಈ ಕಡೆನೇ ಲೈನ್ಸ್ ಎಲ್ಲ ಇದ್ದಿದ್ದಾ ಮನೆಗಳೆಲ್ಲ?
ಇಲ್ಲೇ ಇತ್ತು, ಇಲ್ಲೇ ಈ ತೆಂಗಿನ ಮರಕ್ಕೂ ಈ ತೆಂಗಿನ ಮರಕ್ಕೂ ಮಧ್ಯೆ ಇಲ್ಲೇ ಇತ್ತು.
ಓ, ಇಲ್ಲಿತ್ತಾ? ಮತ್ತೆ ಆಯ್ತು. ಹ್ಮ್.
ಇತ್ತು, ಅದನ್ನು ತೆಗೆದ್ವಿ.
ನೋಡಿ ಸ್ನೇಹಿತರೆ, ಇಲ್ಲೇ ಒಂದು ಮನೆ ಇತ್ತಂತೆ. ನಾನೇ ಆಟ ಆಡಿ ಬೆಳೆದಂತ ಮನೆ ಇದು. ಇವತ್ತು ಆ ಮನೆ ಇಲ್ಲ. ನಾ ಈ ಏನು ನಮ್ಮ ಸರ್ ಏನ್ ಹೇಳ್ತಾರೆ ಅಂದ್ರೆ, ಇಲ್ಲಿ ಮನೆ ಇತ್ತು ಅಂತ ಅವ್ರಿಗೆ ಗೊತ್ತು, ಯಾಕೆ ನನಗೆ ಗೊತ್ತಿಲ್ಲ, ನಮ್ಮ ತಂದೆಗೂ ಗೊತ್ತಿದೆ. ಹಾಗಾಗಿ ಇಲ್ಲೇ ಮನೆ, ಎರಡು ತೆಂಗಿನ ಮರದ ಮಧ್ಯೆ ಈ ಮರ ಇದೆ, ಈ ಜಾಗದಲ್ಲಿ ಇತ್ತು.
ಇಲ್ಲೇ ಇತ್ತು.
ತುಂಬಾ ಹಳೇದಾಗಿತ್ತು ಅದು
ಅದು ಹುಲ್ಲಿಂದು, ಯಾವ ಗೋಡೆ ಗಿಡ ಇರಲಿಲ್ಲ.
ಹುಲ್ಲಿನ ಮನೆ. ಹಾ ಹಾ
ಬಿದಿರಲ್ಲಿ ಹೆಣಿ ಏನು ಹೇಳ್ತಾರೆ ಅದಕ್ಕೆ, ನರಕೆ ನರಕೆ ಮಾಡಿ ಮಣ್ಣೊಡೋದು ಮಾಡಿರ್ತಕ್ಕಂಥದ್ದು.
ಹಾ. ನರಕೆ ಬೆಲೆ, ನರಕೆ ಬೆಲೆ, ನರಕೆ ಬೆಲೆ. ಹಾ ಹಾ ಹಾ.
ಅದು ಕ್ರಮೇಣ ತೆಗೆದ್ವಿ ಬೇಡ ಅಂತೇಳಿ.
ಮುಂಭಾಗ ಅದು ದಾರಿ.
ಮುಂಭಾಗ ಇಲ್ಲ, ಆ ಕಡೆ
ಆ ಕಡೆಗಿತ್ತು ಅಲ್ಲಿ.
ಈ ಚಾನಲ್ ಒಂದಿತ್ತಲ್ಲ,
ಹಾಂ, ಕಾಲುವೆ ಇರ್ತಾವ, ಕಾಲುವೆ ನೀರು.
ನೀರು ಹೋಗ್ತಾ ನೀರು ಇರ್ತಾ ಇತ್ತಾ?
ಹಾಂ, ಈ ಗದ್ದೆಗೆಲ್ಲ ನೀರು ಉಪಯೋಗಿಸ್ತಿದ್ವಿ.
ಮನೆ ಪಕ್ಕದಲ್ಲೇ ಹೋಗ್ತಾನೆ ಇರ್ತಿತ್ತು ನೋಡಿ.
ಹಾಂ, ಆ ನೀರು ಗದ್ದೆ ಟೈಮ್ ಮಳೆಗಾಲದಲ್ಲಿ ಮಾತ್ರ, ಬೇಸಿಗೆಯಲ್ಲಿ ಇರ್ತಿರ್ಲಿಲ್ಲ.
ಹಾ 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 ಹಾ
ಅದೆಲ್ಲ ಬಿಟ್ವಿ, ತೆಗೆದು ಗದ್ದೆನೇ ಬಿಟ್ವಾ.
ಹಾ ಹಾ.
ಹಾಗಾಗಿ ಇದೆಲ್ಲ ನರ್ಸರಿಗೆ ಅಂತ ಬಿಟ್ಕೊಂಡಿದ್ದು.
ಇದು ಒಂದೇ ಮನೆ ಆಯ್ತಾ, ಪಕ್ಕದಲ್ಲಿ ಇತ್ತ ಮನೆಗಳೆಲ್ಲ?
ಇಲ್ಲ ಇಲ್ಲ, ಇಲ್ಲಿ ಒಂದೇ ಮನೆ ಇದ್ದಿದ್ದು.
ಇದೊಂದೇ ಮನೆ ಇತ್ತು. ಹಾ, ಕ್ವಾರ್ಟರ್ಸ್ಗಳ.
ಅದು ಬಿಟ್ಟರೆ ಅವು ಇದೆಲ್ಲ ಕ್ವಾರ್ಟರ್ಸ್ಗಳು ಬೇರೆ, ಅದು ಬೇರೆ ಇದೆ.
ಹಾ. ಸೊ ಇವಾಗ ರೈಟ್ರಿಗೆ ಬೇರೆ ಮನೆ ಮಾಡಿದ್ದೀರಾ?
ಹಾಂ, ಬೇರೆ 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 ಇಲ್ಲಿ ಸ್ವಲ್ಪ, ಅಲ್ಲಿ ಸ್ವಲ್ಪ ಇದೆ, ಒಂದು 10 ಮನೆ ಆ ಕಡೆ ಇದೆ.
ಬೇರೆ ಮಾಡಿದ್ದೀರಾ. ಅದೇ ಒಂದು ವರ್ಷ ಆ ಕಡೆ ಮಾಡಿದ್ದೀರಾ.
ಯಾರೂ ಇಲ್ಲ, ಜನ ಎಲ್ಲ ಈಗ ಹಳ್ಳಿ ಜನ ಎಲ್ಲ ಅವ್ರವ್ರ ಮನೆ, ಯಾರು ಬರಲ್ಲ ಈಗ.
ಹಾ, ಜನರೇಷನ್ ಈಗ. ಹಾ ಹಾ ಹಾ.
ಅಸ್ಸಾಂನವರು, ಮಧ್ಯಪ್ರದೇಶದವ್ರು ಬರ್ತಾರೆ, ಅವರೆಲ್ಲ ಲೋಕಲೈಟ್ಸ್ ಇಲ್ಲ, ಬರೋದು ಕೆಲಸಕ್ಕೆ ಬರೋದು.
ಲೋಕಲೈಟ್ಸ್ ಇಲ್ಲ. ಓಕೆ. ಹಾ, ಇಲ್ಲ, ಇದೆಲ್ಲ ಖಾಲಿ ಜಾಗ ಎಲ್ಲ ಹಾಕಿದ ಮತ್ತೆ ಹಾಕ್ಬೇಕು.
ಈಗ ನೆಕ್ಸ್ಟ್ ಈಗ ಬೀಜ ಹಾಕಿದ್ದಾರೆ ನೋಡಿ, ಅಲ್ಲಿ ಹಾಕಿ ಇಟ್ಟಿದ್ದಾರೆ ಮೊಳಕೆ.
ಹಾ ಹಾ. ಹ್ಮ್ ಹ್ಮ್ ಹ್ಮ್
ಅದು ಬಂದ ಮೇಲೆ ಎಲ್ಲ ಪಾತಿ ಮಾಡ್ತೀವಿ, ಬುಟ್ಟಿ ಬುಟ್ಟಿ ಮಾಡಿಬಿಡ್ತೀವಿ, ಬಾಸ್ಕೆಟ್ ಮಾಡಿ ಹಾಕ್ತೀವಿ.
ಹ್ಮ್ ಹ್ಮ್.
ಹಾಗೆ ಆಳ್ಬಿಟ್ಟಿರೋದು.
ಅಂದ್ರೆ ಬಿಸಿಲು ಜಾಸ್ತಿ ಬೀಳಬಾರ್ದು ಅಂತ ನೆಟ್ ಹಾಕಿ ಶೆಡ್ ಹಾಕಿದ್ರಿ.
ಶೇಡ್ ನೆಟ್ ಇದು ಹಾಗೆ ಇಟ್ಬಿಡ್ತೀವಿ, ಶೇಡ್ ಬೇಕೇ ಬೇಕು, ಬೇಕೇ ಬೇಕು.
ಹಾಂ ಹಾಂ. ಹ್ಮ್ ಹ್ಮ್. ನೋಡಿ, ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಎಷ್ಟೊಂದು ನೆನಪುಗಳು ಸದಾ. ಯಾಕೆ ನಾವು ಬಾಲ್ಯದಲ್ಲಿ ನೋಡಿದ್ದು ನೋಡದೇ ಇಲ್ದಿದ್ದು ಎಷ್ಟೋ ವಿಷಯಗಳು ಹೇಳ್ತಾ ಹೋದ್ರಿ.
ಇಲ್ಲ ಅವಾಗೆಲ್ಲ ಇಲ್ಲಿ ಜೀವನ ಮಾಡೋದು ಭಾಳ ಕಷ್ಟ ಇತ್ತು.
ಕಷ್ಟ ಆಯ್ತು. ಕರೆಂಟ್ ಇರಲಿಲ್ಲ.
ನೀವು ನಂಬ್ತೀರೋ ಇಲ್ಲ?
ಕರೆಂಟ್ ಇತ್ತ ನಿಮ್ಮ ಮನೇಲಿ?
ಇಲ್ಲ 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 ಇಲ್ಲ, 80ಕ್ಕೆ ಬಂತು.
ಅವಾಗ ಇರ್ಲಿಲ್ಲ, 40 ವರ್ಷದಿಂದ ಇರ್ಲಿಲ್ಲ. ಓಕೆ.
80ನಲ್ಲಿ ಕರೆಂಟ್ ಬಂದಿದ್ದು.
ನಿಮ್ಮ ಮನೆಗೆ ಬಂದಿದ್ದು 80ಲಿ
ಅದೇ 80ನಲ್ಲಿ ಅದು ನಾನೇ ಪ್ರೈವೇಟಾಗಿ ತಗೊಳ್ಬೇಕಾಯ್ತು, ತುಂಬ ಲೈನ್ ಎಳಿಬೇಕೆಲ್ಲ ಮಾಡ್ಬೇಕು, ಇಲ್ಲಿರ್ಲಿಲ್ಲ.
ಲೈನ್ ಎಳಿಬೇಕಿತ್ತು. ಹಾಂ ಹಾಂ ಹಾಂ.
ಬಾಳೆಹೊನ್ನೂರು ಬನ್ನೂರಿಂದ ತರಬೇಕಾಯ್ತು. ಅವಾಗ ಏನು ಕಂಡೀಷನ್ ಹಾಕಿದ್ರು, 40 HP IP set ತೊಗೊಂಡ್ರು ಕೊಡ್ತೀವಿ ಅಂದರು.
ಓ ಹಾಂ
ನನಗೆ ಅವತ್ತಿನ ದಿವಸ ಇವತ್ತು ಬೇಕು, ಇವತ್ತು 100 HP ಆದ್ರೆ ಅವತ್ತು ಬೇಕಾಗಿರಲಿಲ್ಲ, ವಿಧಿ ಇಲ್ಲದೆ
ಹಾಂ ಹಾಂ. ತಗೊಂಡ. ಹಾಂ ಹಾಂ.
ತಗೊಂಡೆ ಎಲ್ಲ ನಾವೇ ಕೊಟ್ಟು.
ಫುಲ್ ಕಂಬಗಳ ಚಾರ್ಜ್ ಎಲ್ಲ ನೀವೇ ಕೊಟ್ಬಿಟ್ಟು. ಹಾಂ ಹಾಂ. ನಿಮ್ಮ ಒಂದು ಮನೆಗೆ, ನಿಮ್ಮ ಒಂದು ಮನೆಗೋಸ್ಕರ
ಒಂದು ಮನೆ IP set, ನಮಗೆ ನೀರು ಬೇಕಿತ್ತಲ್ಲ, IP ಸೆಟ್ಗೋಸ್ಕರ IP ತಗೊಳ್ದಾನೆ ಕೊಡ್ತಿರ್ಲಿಲ್ಲ ಅವಾಗ.
ನೀರು ಬೇಕಿದ್ದ. ಹಾಂ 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 ಹಾಂ
ಈಗ ಮನೆಗಳಿಗೆ ಕಮರ್ಷಿಯಲ್ ಅಂತ ಕೊಡ್ತಾರೆ. ಅವಾಗ IP ತೊಗೊಂಡ್ರೆ ಮಾತ್ರ. ನಾನು ತಗೊಂಡ್ಮೇಲೆ ಹಳ್ಳಿ ಎಲ್ಲರೂ ನಮ್ಮ ಇಡೀ ವಿಲೇಜ್ಗೆ ಆಯಿತು, ಪೂರ್ತಿ ಊರಿಗೆ ಆಯಿತು ನಾನು ತಗೊಂಡ್ಮೇಲೆ.
ಹಾಂ ಹಾಂ ಹಾಂ. ನೀವು ಅವ್ರಿಗೆಲ್ಲ ಸಹಾಯ ಮಾಡ್ದಂಗೆ ಆಯ್ತು, ಲೈನ್ ಹೇಳ್ಕೊಟ್ಟು.
ಹಾಂ, ಕೆಲವರಿಗೆಲ್ಲ ಇಲ್ಲಿ ಪಕ್ಕದ ಮನೆಯವರಿಗೆಲ್ಲ ನಾನೇ ದುಡ್ಡು ಕಟ್ಟಿ ಅವರಿಗೆ 10-10 HP ಎಲ್ಲ ಮಾಡಿಕೊಟ್ಟೆ, ಇಲ್ದಿದ್ರೆ ಜಾಸ್ತಿ ಆಗ್ತದೆ ಅಂತೇಳಿ.
ಹಾಂ ಹಾಂ. ಇಲ್ಲಿ ಇಲ್ಲಿ ಸುಮ್ಮನೆ ಹಾಗೆ ಬಿಟ್ಟಿದ್ರಾ?
ಅಲ್ಲ, ಇದಿದೆ ಕಾಂಪೋಸ್ಟ್ ಇದೆ ಅದ್ರೊಳಗಡೆ.
ಕಾಂಪೋಸ್ಟು ಇದ್ರೊಳಗಡೆ ಗೊಬ್ಬರ.
ಹಾಂ, ಗೊಬ್ಬರ
ಓಕೆ. ಹಾಂ ಹಾಂ. ಇದು ಅಡಿಕೆ ಗಿಡಕ್ಕೆ ಹಾಕ್ತೀರಾ ಅಥವಾ ಹೇಗೆ? ಮೆಣಸು ಗಿಡ.
ಎಲ್ಲ ಈಗ ಅಡಿಕೆ ಮೆಣಸಿಗೆ ಮತ್ತು ಇಲ್ಲಿ ಗಾರ್ಡನ್ಗೆ ಹೆಚ್ಚಿಲ್ಲ, ಗಾರ್ಡನಿಗೆ ಅಡಿಕೆ ಮೆಣಸಿಂದೆಲ್ಲ ಕೆಳಗಡೆ ಮಾಡ್ತೀವಿ, ಭಾರಿ ದೊಡ್ಡ ಕಾಂಪೋಸ್ಟ್ ಮಾಡ್ತೀವಿ.
ಹಾಂ, ಗಾರ್ಡನ್ಗಿದೆ. ಹಾಂ.
ಇದು ಇವ್ರಿಗೆ ಗಾರ್ಡನಿಗೆ ಮನೇಲಿ ಉಪಯೋಗಿಸ್ತಾರೆ.
ಹ್ಞೂ
ಗಾರ್ಡನಿಗೆ ಒಬ್ಬ ಜನ ಇಟ್ಕೊಂಡಿರೋರು ರೀಪಾಟು ಅದಕ್ಕೆ ಇದಕ್ಕೆ ಬೇಕಾ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ. ಏಲಕ್ಕಿ ಬೆಳೆದಿರ ನೀವು?
ಏಲಕ್ಕಿ ಬೆಳೆದು ಹೋಯ್ತು ಏಲಕ್ಕಿ ಎಲ್ಲ.
ಆಯ್ತು, ಉಳಿಯಲ್ಲ.
ಇನ್ನು ಏಲಕ್ಕಿಗೆ ತುಂಬ ನೀರು ಬೇಕು, ಆಮೇಲೆ ನೆರಳು ಬೇಕು.
ಹಾಂ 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 ಹಾಂ
ಅದು ಏಲಕ್ಕಿ ಎಲ್ಲ. ಆಮೇಲೆ ಏಲಕ್ಕಿ ಈಗ ವರ್ಕೌಟ್ ಆಗಲ್ಲ, ರೇಟ್ ಇಲ್ಲ.
ಹಾಂ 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 ಹಾಂ.
ಏನು ನೀವು ಕುಯ್ದಿದ್ ಕಾಲು ಬಿಡಿಸಿದ್ರೆ ಕೂಡ ವರ್ಕೌಟ್ ಆಗಲ್ಲ,
ತೋಟ ಆಗಲ್ಲ. ಲೇಬರ್ಗೆ ಕೊಡೋದು ಕಷ್ಟ ಆಗುತ್ತೆ.
ಏನು ಉಳಿಯಲ್ಲ ಅದರಲ್ಲಿ. ಏನು ಕೇಳೋರೇ ಇಲ್ಲ. ಒಂದು ಕಾಲದಲ್ಲಿ ಇತ್ತು 3000 ರೂಪಾಯಿ ರೇಟು, ಈ 500 ರೂಪಾಯಿ 600 ರೂಪಾಯಿಗೂ ತಗೊಳ್ಳಲ್ಲ ನಮ್ಮ ಏಲಕ್ಕಿನೆಲ್ಲ, 200 ರೂಪಾಯಿ.
ಹಾಂ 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 ಹಾಂ. ಈ ಫುಲ್ ಈಗ ತೋಟ ಈಗ ಮುಂದೆ ಹೋಗುತ್ತಾ
ಹಾಂ, ಹೀಗೆ ಮುಂದೆ ಇದೆಲ್ಲ ಗದ್ದೆ ಇದ್ದಿದ್ದು, ಫುಲ್ ಗದ್ದೆ, ಪೂರಾ ಗದ್ದೆ ಇತ್ತು.
ಗದ್ದೆ? ಹಾಂ, ಹೌದು. ನೀವು ಚಾನಲ್ ಬರುತ್ತೆ, ನೀರು ಬರುತ್ತೆ ಅಂತ ಹೇಳಿದ್ರಿ.
ಹಾಂ ಹಾಂ, ಪೂರ್ತಿ ಒಂದು 30 ಎಕರೆ ಒಂದೇ ಬೌಂಡ್ರಿ ಇತ್ತು ಗದ್ದೆ ನಮ್ಮದು.
ಹಾಂ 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 ಹಾಂ.
ಪೂರಾ ನಡ್ತಿದ್ವಿ ಅವಾಗ.
ಹ್ಞೂ
ಅವಾಗ ಈಗ ಹೇಳಿದ್ರೆ ಹುಡುಗರು ನಂಬೋದೇ ಇಲ್ಲ, ಹೌದಾ ಅಂತಾರೆ, ಅಷ್ಟು ಮಾಡ್ತಿದ್ರು ಅಂತಂದರೆ.
ಹಾಂ.
ಬರೀ ಟ್ರ್ಯಾಕ್ಟರ್ ಅಲ್ದೇ 10ರಿಂದ 12 ಜೊತೆ ಎತ್ತು ಕಟ್ತಿದ್ವಿ, 20-22 ಎತ್ತು ಕಟ್ಟಿ ಬೇಸಾಯ ಮಾಡ್ತಿದ್ವಿ.
ಹ್ಞೂ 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 ಹ್ಞೂ.
ಅದೇ ಹೇಳಿದ್ನಲ್ಲ, ಆ ಜನನೂ ಹಾಗೆ ಇದ್ರು, ಆ ಜನ ಮಾಡ್ತಿದ್ರು, ಎತ್ತು ಕಟ್ತಾ ಇದ್ವಿ.
10 15 ಜೊತೆ ಎತ್ ಕಟ್ತಾ ಇದ್ರಿ.
ಮನೇಲಿ 70-80 ಜಾನುವಾರು, ಸ್ವಲ್ಪ ಅಲ್ಲ.
ಓಹೋ ಹೋ. ಹಾಂ ಹಾಂ ಹಾಂ. ನೋಡಿ ನೋಡಿ, ಒಂದು ಸುತ್ತು ಬಂದ್ರೆ ಗದ್ದೆ, ಸಣ್ಣ ಗದ್ದೆ ಮುಗಿಸ್ಬಿಡ್ತಿದ್ರಿ ಒಂದೇ ಸುತ್ತಲ್ಲಿ ಲೈನ್.
ಹಾಂ, ಹ್ಞೂ, ಹೌದು. ಅಷ್ಟು ಎಷ್ಟೊತ್ತಿಗೆ ಮಾಡೋರು ಅವ್ರು ಬಂದು.
ಹಾಂ
ನೀವು 5:30 6 ಬೆಳಕು ಬಿಡ್ಬೇಕಾದ್ರೆ ಎತ್ತು ಕಟ್ಬಿಡೋರು. ಅವ್ರಿಗೆ ಮನೇಲೇ ತಿಂಡಿ ಕಾಫಿ ಎಲ್ಲ ಕೊಡೋರು, ಮಧ್ಯಾಹ್ನ ಊಟ ಕೊಡೋರು.
ಹಾಂ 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 ಹಾಂ.
ಮತ್ತೆ ಸಾಯಂಕಾಲ 6 ಗಂಟೆ 6:30 ಗಂಟೆ ಅವ್ರು ಹೋಗುವಾಗ ಅಷ್ಟು ಕೆಲಸ ಮಾಡೋರು.
ಹ್ಞೂ ನೋಡಿ, ಆ ಡೆಡಿಕೇಶನ್ ಇವಾಗಿಲ್ಲ ಜನಗಳಿಗಿಲ್ಲ.
ನನಗೆ ಗೊತ್ತಿರೋ ಹಂಗೆ ಗಂಡಸರಿಗೆ 2 ಆಣೆ, ಆಣೆ ಲೆಕ್ಕ, 2 ಆಣೆ ಸಂಬಳ, ಹೆಣ್ಣಾಳಿಗೆ 1 ಆಣೆ, ಆಣೆ ಇಷ್ಟಿತ್ತು.
ಹಾಂ ಹಾಂ. ಹ್ಞೂ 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 ಹ್ಞೂ. ಸಂಬಳ. ಸೊ ನಿಮ್ಗೆ ಗೊತ್ತಿರಂಗೆ. ಹಾಂ, ಅಂದಾಣೆ. ಹಾಂ ಹಾಂ.
ಅದು ತಗೊಂಡೋಗಿ ಮಿಲ್ಲಿಗೆ ಅವರು ಭತ್ತ ತಗೊಂಡೋಗಿ ಮನೇಲಿ ಕುಟ್ಟಿ ಅಕ್ಕಿ ಮಾಡಿ ಊಟ ಹಾಕೋರು.
ಹಾಂ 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 ಹ್ಞೂ ಹ್ಞೂ. ಓಕೆ, ಬಾವಿ ಕೆರೆಯಲ್ಲಿ ನೀರಿದೆಯಾ ಇವಾಗ? ನೀರು ಸ್ಪ್ರಿಂಕಲ್ ಮಾಡೋಕ್ಕೆ
ಇಲ್ಲ, ನೀರು ಖಾಲಿಯಾಗಿದೆ. ಇದು ಬೋರ್ದನ್ನ ಕೆರೆಗೆ ಹಾಕ್ಕೊಂಡು 1 ಗಂಟೆ 2 ಗಂಟೆ ಸಿಗುತ್ತೆ, ಅಷ್ಟು ಮಾಡ್ತೀವಿ.
ಆಗಿದೆ. ಹಾಂ ಹಾಂ ಹಾಂ, ಇಲ್ಲಿ ಫುಲ್ ಸೈಡು.
ಬೋನ್ಸಾಯಿಗಳಿದೆ, ಫುಲ್ ಬೋನ್ಸಾಯಿ ಬೋನ್ಸಾಯಿ ಗೊತ್ತಲ್ಲ, ಬೋನ್ಸಾಯಿ ಕುಬ್ಜ ಅಂತ ಹೇಳಿ ಕನ್ನಡದಲ್ಲಿ ಕುಬ್ಜ ಗಿಡಗಳು.
ಹಾಂ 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 ಹಾಂ. ಕುಬ್ಜ ಗಿಡಗಳು. ಹಾಂ ಹಾಂ ಹಾಂ.
ಇದು ಫುಲ್ ಹೌದು, ಫುಲ್ ಉದ್ದಕ್ಕೂ ಹೌದು.
ಫುಲ್ ಉದ್ದಕ್ಕೂ ಹಾಕಿದ್ದೀರಾ?
ಇದ್ರಲ್ಲಿ ಕಾಡು ಇದೆ. ಇದೆಲ್ಲ ಆರ್ಟಿಫಿಷಿಯಲ್ ಹೊಸ ತಳಿಗಳು. ಇವು ನೋಡಿ ಬಸ್ರಿ ಗಿಡ ಅಂತೀವಲ್ಲ ಕಾಡಲ್ಲಿ, ಅದ್ರದ್ದು ಇದು.
ಹಾಂ ಹಾಂ ಹಾಂ, ಬಸ್ರಿ ಗಿಡ. ಹಾಂ, ಕಾಡಲ್ಲಿ. ಹಾಂ ಹಾಂ
ಆಮೇಲೆ ಇದೆಲ್ಲ ನೋಡಿ, ಇದು ಗೋಣಿ ಹಣ್ಣು ಅಂತೇಳಿ ನಾವು ಮಕ್ಕಳಿದ್ದಾಗ ತಿಂತಿದ್ವಿ ಅದ್ರದ್ದು.
ಹಾಂ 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 ಹಾಂ.
ಹಾಂ, ಲಂಟನ್.
ಲಾಂಟನ್. ಹಾಂ ಹಾಂ.
ಅದರಲ್ಲಿ ಕ್ರೀಪರಲ್ಲಿ ಎರಡು ಥರ, ಇದು ಹೈಬ್ರಿಡ್, ಲೋಕಲ್ ಅಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ
ಇದೆಲ್ಲ ನೋಡಿ, ಇದೊಂದು ಇನ್ನೊಂದು ಇಳಿ ಬಸ್ರಿ ಅಂತಾರಲ್ಲ ಅದು.
ಹಾಂ ಹಾಂ.
ಇದು ಅಷ್ಟೇ ಅಷ್ಟೇ ಅಷ್ಟೇ.
ಅಲ್ಲ, ಪಾಟ್ ಇಷ್ಟೇ ಇರೋದಾ? ಓಕೆ ಓಕೆ.
ಇದು ಹೆಚ್ಚು ಕಮ್ಮಿ 15 ವರ್ಷ ಆಗಿದೆ.
ಇದಕ್ಕೆ ಸ್ವಲ್ಪ ನೀರು ಹಾಕಿ ಸಾಕಿದಕ್ಕೆ ಗೊಬ್ಬರ ಏನು ಹಾಕ್ಬೇಕಾ?
ಹಾಂ, ಆಗಿದೆ. ಹಾಂ ಸರ್, ಸ್ವಲ್ಪ ನೀರು ಹಾಕ್ತಾರೆ, ಗೊಬ್ಬರ ಹಾಕ್ತಾರೆ. ಇದು ಲಿಂಬೆ
ಹಾಂ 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 ಹಾಂ. ಓ, ನಿಮಗೆ ಗಿಡನೇ ಸಣ್ಣದಾಗಿದೆ.
ಗಿಡ.
Okay okay. ಹಾಂ.
ಹಾಂ, ಇದು ಸೇವಂತಿಗೆ ಹೂವಾಗತ್ತೆ ನೋಡಿ, ಸಂಪಿಗೆ ಹೂವಾಗತ್ತೆ.
ಸಂಪಿಗೆ ಮರ. ಸಂಪಿಗೆ ಮರ ಆಗಿದೆ ನೋಡಿ ಇಲ್ಲಿ ಆಲ್ರೆಡಿ.
ಹಾಂ, ಆಗತ್ತೆ.
ಹಾಂ ಹಾಂ.
ಹಾಂ, ಇದು ಅಷ್ಟೇ. ಇದು ನಿಮ್ಮ ಇದು ಮಾದಲ್ಕಾಯಿ ಅಂತೀವಲ್ಲ, ಮಾದಲ್ಕಾಯಿ ಅದರದ್ದು.
ಮಾರ್ಲಕಾಯಿ. ಹಾಂ ಹಾಂ ಹಾಂ. ಆ್ಯಕ್ಚುಲಿ ಇಲ್ಲ ಯಾರಿಗೂ ಗೊತ್ತಿಲ್ಲ, ದಪ್ಪ ಬರುತ್ತೆ, ಚೆನ್ನಾಗಿರುತ್ತೆ.
ಹಾಂ, ಇದು ದಾಳಿಂಬೆ.
ಹೌದು, ದಾಳಿಂಬೆ. ಹಾಂ ಹಾಂ.
ಅದು ಸ್ವಲ್ಪ ಬಿಸಿಲು ಜಾಸ್ತಿಯಾಗಿ ಸ್ವಲ್ಪ ಇಲ್ಲದಿದ್ರೆ ದಾಳಿಂಬೆ ಕಾಯಿ ಆಗುತ್ತೆ ನೋಡಿ ಇಲ್ಲಿ.
ಓಕೆ. ಹಾಂ ಹಾಂ.
ಹ್ಞೂ, ಇದಾಗಿದೆ.
ಇದು ಕಣಗಲೆ ಹೂ ಥರ ಇದೆ ಅಲ್ಲ? ಹಾಂ.
ಹಾಂ, ಇದೆಲ್ಲ ಬಿಳೆ ಕನಗಲು.
ಹ್ಞೂ ಹ್ಞೂ ಹ್ಞೂ. 15 ವರ್ಷ ಆಗಿದೆಯಾ? ನೀವು ತಂದು ಎಷ್ಟು ವರ್ಷ ಆಯಿತು?
15 ವರ್ಷ ಆಗಿದೆ. ನಾವು ತಂದೆ ಅದು 15 ವರ್ಷ ಆಗಿದೆ ಇಟ್ಟು.
ಹಾಂ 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 ಹಾಂ
ಅದಲ್ಲಿ ಒಳಗಡೆ ಇತ್ತು, ದೊಡ್ಡದಾಗಿತ್ತು.
ಹಾಂ ಹಾಂ.
ಸ್ವಲ್ಪ ಏನೋ ಇದಾಯಿತು ಅಂತೇಳಿ ಬಿಸಿಲು ಬೀಳಿ ಅಂತ ಹೊರಗಡೆ.
ಏನು ಮರ?
ಕಲಾ ಸಂಘ ಅಂತೇಳಿ ಮೈಸೂರದ್ದು ಹೆಡ್ ಆಫೀಸು, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಂದ್ಬಿಟ್ಟು ಪ್ರತಿ ವರ್ಷದ ರಿಪಬ್ಲಿಕ್ ಡೇ ದಿವಸ ಇಲ್ಲಿ ಶೋ ಮಾಡ್ತಾರೆ, ಫ್ಲವರ್ ಶೋ ಇವ್ರು ಮಾಡ್ತಾರೆ ಪ್ರತಿ ವರ್ಷ.
ಹಾಂ. ಹ್ಞೂ ಹ್ಞೂ.
ಈಗ 6-7 ವರ್ಷದಿಂದ ಫಸ್ಟ್ ಪ್ರೈಸ್ ತೊಗೊಳ್ತಿದ್ದಾರೆ, ಕಂಪ್ಲೀಟ್ ಮಾಡ್ತಾರೆ. ಅವರೆಲ್ಲ ಬಂದು ವಿಡಿಯೋ ಮಾಡ್ಕೊಂಡು ಬರ್ತಾರೆ.
ಹಾಂ
ಇದೆಲ್ಲ ರೇರ್ ವೆರೈಟೀಸ್ ಸಿಗಲ್ಲ.
ಹಾಂ ಹಾಂ
ಇದೆಲ್ಲ ರೇರ್ ವೆರೈಟೀಸ್ ಇದು.
ಹಾಂ ಹಾಂ.
ನೀವು ಕೆಲವುದೆಲ್ಲ ಆರ್ಟಿಫಿಷಿಯಲ್ ಇದ್ದಂಗಿದೆ, ಬಟ್ ಇದೆಲ್ಲ ನ್ಯಾಚುರಲ್, ಯಾವುದು ಆರ್ಟಿಫಿಷಿಯಲ್ ಅಲ್ಲ, ನ್ಯಾಚುರಲ್ ಇದೆಲ್ಲ ಕಲೆಕ್ಟ್ ಮಾಡಿರೋದು.
ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ. ಅದೇ ಫ್ಲವರ್ ಶೋ ಇದರಲ್ಲಿ ಕಾಂಪಿಟೇಷನಲ್ಲಿ ಪ್ರತಿ ವರ್ಷ ಪ್ರೈಸ್ ಬರುತ್ತೆ.
ಇದು chikmagalur ಡಿಸ್ಟ್ರಿಕ್ಟಿಗೆ ಫಸ್ಟ್ ಪ್ರೈಸ್ ತೊಗೊಂಡಿದ್ದಾರೆ.
ಓಕೆ ಓಕೆ ಓಕೆ. ಹಾಂ ಹಾಂ
ಅದರಲ್ಲೂ ಪ್ರಾಕೃತಿಕ ಗಾರ್ಡನ್ ಅಂತೇಳಿ.
ಹಾಂ ಹಾಂ ಹಾಂ
ಆರ್ಟಿಫಿಷಿಯಲ್ ಮಾಡಿರ್ತಾರೆ ಟೌನಲ್ಲೆಲ್ಲ ಬೇಕಾದಷ್ಟು.
ಹಾಂ. ಪ್ರಕೃತಿ ಮಧ್ಯದಲ್ಲೇ ಮಾಡುವಂಥದ್ದು.
ಹಾಂ ಹಾಂ, ನ್ಯಾಚುರಲ್ ಗಾರ್ಡನ್ ಅಂತೇಳಿ, ಎಸ್ಟೇಟ್ ಗಾರ್ಡನ್ ಅಂತೇಳಿ ಒಂದು ಕಾಂಪಿಟೇಷನ್ ಇಟ್ಟಿರ್ತಾರೆ.
ಹಾಂ ಹಾಂ. ನ್ಯಾಚುರಲ್ ಗಾರ್ಡನ್.
ಎಲ್ಲ ಎಸ್ಟೇಟಲ್ಲೂ ಹೋಗಿ ಬಂದಿರ್ತಾರೆ.
ಹಾಂ ಹಾಂ.
ಅದರಲ್ಲಿ ಇವರಿಗೆ ಫಸ್ಟ್ ಪ್ರೈಸು.
ಹ್ಮ್
ಇವೆಲ್ಲ ರೇರ್ ಕಲೆಕ್ಷನ್ಸು, ಸಿಕ್ಕೋದು ಭಾಳ ಕಮ್ಮಿ.
ಹ್ಮ್ ಹ್ಮ್ ಭಾಳ ಯೋಚನೆ ಮಾಡಿ ತುಂಬಾ ವಿಚಾರ ಮಾಡಿ ಮಾಡಿದ್ದಾರೆ.
ಆಮೇಲೆ ಅದನ್ನ ಸೆಟ್ ಮಾಡ್ತಾರಲ್ಲ, ಅವ್ರಿಗೆ ಭಾರಿ ಇಂಟ್ರೆಸ್ಟು.
ಹಾಂ ಹಾಂ, ಏನೋ ಟ್ರೈನ್ ಆಗಿದ್ದಾರೆ, ಏನಾದರೂ ಟ್ರೈನ್ ಆಗಿದ್ದಾರೆ ಹಾಗೆ.
ಎಲ್ಲಿ ಏನು ಇಡಬೇಕು ಯಾಕೆ ಇಲ್ಲ ಇಲ್ಲ, ಅದೇನು ಅವರು ನ್ಯಾಚುರಲ್, ಯಾರನ್ನೂ ಗಾರ್ಡನರ್ನ ಕರ್ಸಲ್ಲ, ಅವರೇ ಮಾಡ್ತಾರೆ.
ಹಾಂ ಹಾಂ,
ಅದನ್ನ ಸೆಟ್ ಮಾಡೋದೇ ಎಲ್ಲ ಬಂದವರಿಗೂ ಖುಷಿ ಏನಂದರೆ, ಗಾರ್ಡನ್ ಯಾರು ಬೇಕಾದ್ರೂ ಮಾಡ್ಬೋದು, ಆ ಸೆಟ್ ಮಾಡ್ತಾರಲ್ಲ ಅದ್ರ ಬಗ್ಗೆ ಖುಷಿ ಎಲ್ರಿಗೂ.
ನೋಡಿದ ತಕ್ಷಣ ಅಟ್ರಾಕ್ಷನ್. ಹಾಂ,
ಇದು ರಬ್ಬರ್ ಪ್ಲ್ಯಾಂಟ್ ಅಂತ ಹೇಳಿ,
ಓಕೆ ಓಕೆ. ಹಾಂ ಹಾಂ
ಇದು
ಹಾಂ ಹಾಂ, ರಬ್ಬರ್ ಪ್ಲಾಂಟ್ ಅಂತನಾ?
ರಬ್ಬರ್ ಪ್ಲ್ಯಾಂಟ್ ಅಂತ ಇರೋದು.
ಹಾಂ ಹಾಂ,
ಅದು ಕಲರು ಹೀಗೆ ಬರುತ್ತೆ ಚಿಗುರು ಬರುವಾಗ, ಬಲ್ತ ಮೇಲೆ ಹಿಂಗಾಗತ್ತೆ.
ಫಸ್ಟು ಚಿಗುರು ಬಂದಾಗ ಈ ಕಲರ್ ಇರುತ್ತೆ. ಹಾಂ, ಫಸ್ಟು ರೆಡ್ ಇರುತ್ತೆ, ಆಮೇಲೆ ಎಲ್ಲೋ ಆಗುತ್ತೆ.
ಹಾಂ, ಚೇಂಜ್ ಆಗ್ತಾ ಬರುತ್ತೆ.
ಸೊ ಹೋಗ್ತಾ ಹೋಗ್ತಾ ಕಲರ್ ಕಮ್ಮಿಯಾಗಿ ಲೈಟ್ ಆಗುತ್ತೆ.
ಹಾಂ,
ಹಾಂ ಹಾಂ
ಇದರ ಎಲೆ ನೋಡಿ,
ಹಾಂ, ನೋಡಿ ಫಸ್ಟ್ ಚಿಗುರು. ಹಾಂ, ಶೇಪು.
ಶೇಪ್ ನೋಡಿ ಹೆಂಗೆ ಬರುತ್ತೆ.
ಹಾಂ ಹಾಂ, ಸೊ ಎರಡು ಎರಡು ಲೇಯರ್ ಬರುತ್ತೆ.
ಇಲ್ಲಿ ಬೇರೆ, ಇಲ್ಲಿ ಬೇರೆ, ಎರಡು ಲೇಯರ್ ಬರುತ್ತೆ.
Okay okay. ಹ್ಞೂ ಹ್ಞೂ. ಸೊ ಬಾಲ ಥರ ಇದೆ ಅಂತ ನೋಡಿ, ವಿಶೇಷವಾದ ಗಿಡ ಇದು.
ಹ್ಞೂ ಹ್ಞೂ ಬೋಗನ್ವಿಲ್ಲ ಇದು, ಬೋಗನ್ವಿಲ್ಲ ಅದಕ್ಕೆ ಚೀಟೆ ಹೂವು ಅಂತ ನಾವು ಕನ್ನಡದಲ್ಲಿ ಹೇಳೋದು ಬೋಗನ್ವಿಲ್ಲ ಅಂತ.
ಹ್ಞೂ ಹ್ಞೂ. ಬೋಗನ್ವಿಲ್ಲ ಅಂತನಾ? ಓ, ಚೀಟೆ ಹೂಲಿ ಕಲರ್ ಕನ್ನಡದಲ್ಲಿ ಹೇಳ್ತೀವಿ. ಹಾಂ,
ಇದು ಎಲ್ಲ ಕಲರ್ಸ್ ಇದೆ ಬೋಗನ್ವಿಲ್ಲ ಅಂತ.
ಇಂಗ್ಲೀಷಲ್ಲಿ ಬೋಗನ್ವಿಲ್ಲ ಅಂತನಾ? ಓಕೆ. ಹಾಂ.
ಎಲ್ಲ ಕಲರ್ಸ್ ಇರುತ್ತೆ. ಅದರಲ್ಲಿ 2-3 ಥರ ಇದೆ.
ಹ್ಞೂ ಓಕೆ, ಕಲರ್ ಕಲರ್ ಹೂವಲ್ಲಿ ಇದು ತುಂಬ ದೊಡ್ಡದಾಗುತ್ತೆ ಇದು.
ಡಾರ್ಫ್ ವೆರೈಟಿ ಇದು. ಹಾಂ, ತುಂಬ ಚೇಂಜು. ಹೀಗೆ ಇದೇ ಥರ ಈ ಥರ ನೋಡಿ, ಅದು ಈ ಥರ ರೌಂಡ್ ಬಟ್ಲಂಗಿದೆ, ಇದು ಚೂಪು ಹೀಗಿದೆ.
ಹಾಂ ಹಾಂ, ಓಕೆ.
ಹಾಗೆ ಒಂದೊಂದು ಒಂದೊಂದು ಥರ ವೆರೈಟೀಸ್. ಅದು ದಾಸವಾಳ ಗೊತ್ತಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಹೈಬ್ರಿಡ್ ಲೋಕಲ್ ಇರುತ್ತೆ, ಲೋಕಲ್ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇವೆಲ್ಲ ಹೈಬ್ರಿಡ್. ಇವು ದೊಡ್ಡದಾಗಲ್ಲ, ಡಾರ್ಫ್ ವೆರೈಟಿ ಇಷ್ಟೇ.
ಹಾಂ, ಇಷ್ಟೇ ಇದು. ಹಾಂ ಹಾಂ
ಅದು ಇನ್ನೊಂದು ನಮ್ದು ಹಳೇದು ಹಳ್ಳಿಲೆಲ್ಲ ಬೆಳಿತೀವಿ ಚೀಟಿ, ದೊಡ್ಡ ದೊಡ್ಡದೆಲ್ಲ ಬೇಲಿ ಸೈಡಲ್ಲಿ ದೊಡ್ಡದು, ಭಾರಿ ದೊಡ್ಡದಾಗ್ತದೆ.
ಹಾಂ, ಬೇಲಿ ಸೈಡಲ್ಲಿ ಇರುತ್ತೆ.
ಇವೆಲ್ಲ ಡಾರ್ಫ್ ವೆರೈಟಿ ಅಷ್ಟೇ.
ಹಾಂ ಹಾಂ. ಇದೆಲ್ಲ ಎಲ್ಲಿಂದ ತೊಗೊಂಬಂದ್ರಿ ಗಿಡಗಳು ಇಷ್ಟೊಂದೆಲ್ಲ?
ಇದು ನರ್ಸರಿಯಿಂದ ತಂದ್ಕೊಂಡು ಬೆಳೆಸ್ಕೊಳ್ತೀವಿ, ಪಾಟಿಗೆ ಹಾಕಿ ಎಲ್ಲ.
ನರ್ಸರಿನೇ. ಹಾಂ. ಸೊ ಇದು ಡಿಫ್ರೆಂಟ್ ಇದೆ ಒಂದು ಸ್ವಲ್ಪ.
ಹಾಂ, ಇದು ಸ್ವಲ್ಪ ಡಿಫ್ರೆನ್ಸ್. ವೈಟಲ್ಲೇ, ಈ ವೈಟಲ್ಲಿದೆ, ಅದೇ ಬೇರೆ ಥರ, ಇದು ಬೇರೆ ಥರ, ಈ ಲೀವ್ಸ್ ಬೇರೆ ಥರ ನೋಡಿ,
ಹಾಂ ಹಾಂ, ಇದು ಬೇರೆ ಥರ. ಹಾಂ ಹಾಂ, ಹೂವು ಲೀವ್ಸು ಮಾತ್ರ ಹೂವು ಬೇರೆ ಬೇರೆ ಥರ ಇದೆ.
ಬೇರೆ ಥರ. ಇದರಲ್ಲಿ 3 ಇದಿದೆ.
ಮೂರು ಮೂರು ಬರುತ್ತೆ ಲೇಯರ್. ಓಕೆ ಓಕೆ. ಏನು ಲೈಫ್ ಎಲ್ಲ ಏನಿದೆ ಇದು? ಎಷ್ಟು ವರ್ಷ ಬರ್ಬೋದು?
ಎಷ್ಟು ವರ್ಷ ಬೇಕಾದ್ರೂ ಇರುತ್ತೆ, ಏನೂ ಆಗಲ್ಲ.
ಓಕೆ ಓಕೆ. ಹಾಂ ಹಾಂ.
ಇದೇನು ಮಾಡ್ತಾರೆ ಅವಾಗವಾಗ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಇದನ್ನು ರೀಪಾಟ್ ಮಾಡಲ್ಲ, ಇದನ್ನು ರೀಪಾಟ್ ಮಾಡೋದೇ ಇಲ್ಲ, ಕಟ್ ಮಾಡಿ ಪೂರ್ಣಿಂಗ್ ಮಾಡಿ ಇದನ್ನ ಇಟ್ಕೊಂತಾರೆ.
ರೀಪಾಟಿಂಗ್ ಏನು ಮಾಡ್ತೀರಾ? ಹ್ಞೂ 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 ಹ್ಞೂ.
ಅವೆಲ್ಲ ನೋಡಿ, ಇದು ಇದಿದೆಯಲ್ಲ, ಇದೆಲ್ಲ ನಿಮ್ಮ ಬೆಂಗಳೂರಲ್ಲಿ ಹೆಚ್ಚು ಸೇಲ್ ಆಗುತ್ತೆ ಅಲ್ಲ.
ಸರಿ. ಹಾಂ, ಇದು
ಇದು ಇನ್ನು ಇನ್ನು ನೀವು ಫ್ಯಾಕ್ಟ್ರಿಗಳಲ್ಲಿ ಇದಿದೆಯಲ್ಲ, ಇದು ನೀವು ಹೋಟೆಲ್ಸಲ್ಲೆಲ್ಲ ವಾಶ್ ಮಾಡಿ ನೀವು ರೂಮ್ ಮಾಡಿದರೆ ಎಲ್ಲ ತಂದಿಟ್ಟಿರ್ತಾರೆ.
ಅಂತ. ಹ್ಞೂ ಹ್ಞೂ. ಹಾಂ ಹಾಂ ಹಾಂ, ವಾಸೊಳಗೆ ಇಡ್ತಾರೆ.
ಹೌದು, ಇದು ಆಂಥೋರಿಯಂ ಅಂತೇಳಿ ಅದು ಪಕ್ಕದ್ದು ಹಿಂದ್ಗಡೆ ಇದೆಯಲ್ಲ, ಅದು ಆಂಥೋರಿಯಮ್ಸ್ ಅಂತ.
ಹಾಂ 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 ಸರಿ. ಓಕೆ. ಹಾಂ.
ಆಂಥೋರಿಯಂ ತುಂಬ ವೆರೈಟೀಸ್ ಇದೆ, ಅದು ತುಂಬ ಕಾಸ್ಟ್ಲಿ.
ಹ್ಞೂ ಹ್ಞೂ.
ಇನ್ನು ಜಿಂಜರ್ ಟಾರ್ಚ್ ಅಂತಿದೆ, ನೀವು ಅಲ್ಲಿ ನೋಡಲಿಲ್ಲ, ನಮ್ಮದು ಆ ಕಡೆ ಇತ್ತು.
ಹಾಂ ಹಾಂ.
ಅದು ತುಂಬ ಕಾಸ್ಟ್ಲಿ, ಅದು ತುಂಬ ಡಿಮ್ಯಾಂಡ್ ಇದೆ ಬಾಂಬೆ ಮಾರ್ಕೆಟ್.
ಹ್ಞೂ ಹ್ಞೂ ಹ್ಞೂ
ತುಂಬ ಜನ ಅದನ್ನು ಬೆಳೆದು ಮಾರ್ತಾರೆ ತುಂಬ ಜನ.
ಹ್ಞೂ ಹ್ಞೂ.
ಅಗ್ರಿಕಲ್ಚರಲ್ಲಿ ಇದ್ರಲ್ಲಿ ಬರಲ್ಲ ಫ್ಲವರ್ಸ್.
ಫ್ಲವರ್ಸ್ ಬರುತ್ತಲ್ಲ.
ಅದು ನೋಡಿ, ಇದು ಟಾರಿಂದು ಶಾಖಕ್ಕೆ ಸುಟ್ಟೋಗಿರೋದು.
ಹಾಂ ಹಾಂ.
ಯಾವ ವರ್ಷನೂ ಸುಟ್ಟಿರಲಿಲ್ಲ ಅದ್ರ. ಮತ್ತೆ ದಿವಸ ನೀರು ಹಾಕ್ತಾರೆ ಟ್ಯೂಬ್ ತಗೊಂಡು.
ಖಾದಿದು ಹೀಟ್ ಅದಕ್ಕೆ ಹೊಡೆದಿರೋದು.
ಹೀಟು, ಇದು ಸಿಮೆಂಟು ಟಾರ್ದು ಹೀಟಿಗೆ ಅದು ಸುಟ್ಟೋಗಿರೋದು. ಆ ಹುಲ್ಲು ಎಷ್ಟು ವರ್ಷ ಬೇಕಾದ್ರೆ ಇರುತ್ತೆ. ಮತ್ತೆ ನೀವು ಈ ಜರಿ ಜಾರುತ್ತಲ್ಲ ಅಂತ ಪ್ಲೇಸ್ಗಳಿಗೆ ಹಾಕೊಂಡ್ಬಿಟ್ರೆ, ನಾವು ಊಟಿಯಿಂದ ತಂದಿದ್ದು ಫಸ್ಟ್ ಒಂದಿಷ್ಟು ತಂದಿದ್ದೆ, ತುಂಬ ಬೆಳೆಸಿದೆ.
ಹ್ಮ್ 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 ಹ್ಮ್. ಅದ್ರಲ್ಲಿ ಇಷ್ಟು ಬೆಳೆದಿರೋದಾ?
ಹೌದು, ತುಂಬ ಇದೆ, ಇಲ್ಲಿದೆ ಅಲ್ಲಿದೆ ಎಲ್ಲ.
ಓಹೋ. ಹಾಂ ಹಾಂ
ನಾವು ಈ ಕೆರೆ ದಂಡೆಗೆಲ್ಲ ಹಾಕ್ಬಿಡ್ತೀವಿ, ಜಾರಲ್ಲ.
ಹಾಂ ಹಾಂ. ಇದು ಉಸ್ತುವಾರಿ ಎಲ್ಲ ಮೇಡಮೇ ನೋಡ್ಕೊಂತಾರೆ.
ಇದು ಹಾಂ ಅವರೇ. ಇದು ರಿಬನ್ ಗ್ರಾಸ್ ಅಂತ ಹೇಳಿ,
ಹಾಂ ಹಾಂ.
ರಿಬನ್ ಗ್ರಾಸ್ ಅಂತ ಹೇಳಿ ಇದು. ಇದರಲ್ಲಿ ಪ್ಲೈನು ಇದೆ, ಬರೀ ಗ್ರೀನು, ಇದು ಈ ಥರ ಗೆರೆನೂ ಇದೆ. ಇದರಲ್ಲಿ ಇನ್ನೊಂದು ಸ್ವಲ್ಪ ಅಗಲ ಎಲೆದು ಇದೆ ರಿಬನ್ ಗ್ರಾಸ್.
ಹ್ಮ್ ಹ್ಮ್.
ಇದು ಬಿಡಿ, ನೀವು ಬೆಂಗಳೂರಲ್ಲಿ ಉದ್ದಕ್ಕೂ ರೋಡಲ್ಲಿ ಹಾಕಿದಾರೆ ಹೈವೇ, ಅಲ್ಲಿಂದಾನೇ ತಂದಿದ್ದು ನಾವು ಒಂದು ಕೊಂಬೆ ತಂದು ನಟ್ಟಿದ್ದು.
ರೋಡಲ್ಲಿ ಹಾಕಿದ್ದಾರೆ ಯೆಲ್ಲೋ ಕಲರ್ ಹೂ ಮರನೇ ಆಗೋಗಿದೆ.
ಹಾಂ, ಮರನ ಮೇಂಟೆನೆನ್ಸು ಕಷ್ಟ, ಗಾರ್ಡನ್ ತುಂಬ ನೀರು ಬೇಕು, ಬೇಸಿಗೆಯಲ್ಲಿ ತುಂಬ ಕಷ್ಟ. ಆಮೇಲೆ ಒಂದು ಚೂರು ಏನು ಆಗದಿದ್ದಂಗೆ ನೋಡ್ಕೊಳ್ತಾ ಇರ್ಬೇಕು ಅದನ್ನು.
ಹ್ಮ್.
ನೋಡ್ಕೊಂಡು ನಾವು ಅಷ್ಟೊಂದು ಕಮ್ಮಿ, ನಾನಾಗಲಿ ನನ್ನ ಮಗ ಆಗಲಿ ತಂದು ಕೊಡ್ತೀವಿ, ಹೇಳ್ತಾರೆ ತನ್ನಿ ಅಂತಾರೆ. ಅವರು ಬೆಳಿಗ್ಗೆ ಒಬ್ಬಳು ಅವ್ರ ಅಸಿಸ್ಟೆಂಟ್ ಒಬ್ಬಳಿದ್ದಾಳೆ, ಅವಳಿಗೆ ಅದೇ ಕೆಲಸ, ಬೇರೆ ಏನಿಲ್ಲ. ಅದು ಕ್ಲೀನ್ ಮಾಡು, ಅದು ಸುಣ್ಣ ಹೊಡಿ, ಬಣ್ಣ ಹೊಡಿ, ಒಂದು ಕಾಂಪೌಂಡಿಗೆ ಕೂಡ ಪ್ರತಿ ವರ್ಷ ಹೊಡಿಬೇಕು ಅವರಿಗೆ, ಆ ಥರ.
ಇದೊಂದು ಲುಕ್ ಹೋಗ್ಬಿಡುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿ ಈ ಲುಕ್ ಹೋಗ್ಬಿಡುತ್ತೆ. ಸ್ನೇಹಿತರೆ, ನನ್ನ ಬಾಲ್ಯದ ನೆನಪುಗಳನ್ನ ನೆಲಕಾಗ್ತಾ ಆಗ್ತಾ ತಮ್ಮ ವ್ಯವಸಾಯದ ಮತ್ತೆ ತಮ್ಮ ತೋಟದ ಬಗ್ಗೆ, ತಮ್ಮ ಕಾಫಿ ಮತ್ತೆ ಅಡಿಕೆ, ಮೆಣಸು ಈ ಥರ ಪ್ರತಿಯೊಂದನ್ನು ಬೆಳೆಯುವ ಒಂದು ವೈಖರಿಗಳನ್ನ, ಅದು ಸಂಸ್ಕರಣೆ ಮಾಡುವಂಥ ಪದ್ಧತಿಗಳೆಲ್ಲವನ್ನೂ ವಿವರಣೆ ಕೊಟ್ಟರು. ಸೊ ನಾನು ಇವರ ಒಂದು ಸಹಕಾರದಿಂದ ಈ ಇಷ್ಟು ಮಟ್ಟಿಗೆ ಬೆಳೆಯಕ್ಕೆ ಸಾಧ್ಯ ಅಂತೇಳಿ ಒಂದು ಕಡೆಯಿಂದ ನಾನು ಹೇಳಬಲ್ಲೆ. ಯಾಕಂದ್ರೆ ನಾನು ನೋಡಿದ ನೆನಪಿಲ್ಲ, ಅವ್ರಿಗೂ ನಾನು ಚಿಕ್ಕವನಿರೋದ್ರಿಂದ ನೆನಪಿಲ್ಲ. ಸೊ ನನ್ನ ಬಾಲ್ಯದ ನೆನಪುಗಳು ಇಲ್ಲಿ ದಿನಗಳು ಇಲ್ಲಿ ಕಳೆಯಿತು ಅನ್ನೋದು ಒಂದು ಅದ್ಭುತ ಕ್ಷಣಗಳು ಅಂತ ಹೇಳ್ಬೋದು. ಸೊ ನಿಮಗೂ ಕೂಡ ಇದೇ ಥರ ಬಾಲ್ಯದ ನೆನಪುಗಳಿದ್ರೆ ಶೇರ್ ಮಾಡಿ. ಸೊ ನಿಮಗೂ ಕೂಡ ಈ ಕರಗಣಿ ಎಸ್ಟೇಟನ್ನ ಹತ್ರದ ಅಕ್ಕಪಕ್ಕದಲ್ಲಿದ್ದು ಅಥವಾ ಇದ್ರ ಬಗ್ಗೆ ಗೊತ್ತಿದ್ರೆ ದಯವಿಟ್ಟು ಈ ವಿಡಿಯೋ ನೋಡಿ ಲೈಕ್ ಕೊಡಿ. ಸೊ ನಮ್ಮ ಶಂಕರ್ ಸರ್ ಅವರು ಏನು ಇಲ್ಲಿವರೆಗೆ ವಿವರಣೆ ಕೊಟ್ಟರು, ಇದೆಲ್ಲ ಅದ್ಭುತವಾಗಿದೆ. ರೈತರಿಗೆ ಒಂದು ಮಾದರಿ, ಈಗಿನ ಮಕ್ಕಳಿಗೆ ಮತ್ತೆ ಈಗಿನ ಯುವಕರಿಗೆ ಒಂದು ಮಾದರಿ. ದಯವಿಟ್ಟು ಕೃಷಿಯನ್ನು ಮಾಡಿ, ಕೃಷಿಯನ್ನು ಬೆಳೆಸಿ, ಕೃಷಿಯನ್ನು ಉಳಿಸಿ ಅನ್ನೋದ್ರ ಈ ಮೂಲಕ ಹೇಳಬಲ್ಲೆ. ಧನ್ಯವಾದ.
ಹಾಂ.